ಆರೋಗ್ಯವೇ ಭಾಗ್ಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮಧು ನಾಗೇಶ್. ಎಸ್ ವೀಕ್ಷಕರೇ, ಇವತ್ತಿನ ಕಾರ್ಯಕ್ರಮದಲ್ಲಿ thyroid ಸಮಸ್ಯೆ ಬಗ್ಗೆ ಮಾತಾಡೋಣ. ಸಾಕಷ್ಟು ಮಂದಿ ಈ ಸಮಸ್ಯೆಯಿಂದ ಬಳಲ್ತಾ ಇರ್ತಾರೆ. ಇತ್ತೀಚಿನ ದಿನಗಳಲ್ಲಿ ಚಿಕ್ಕ ಚಿಕ್ಕ ಮಕ್ಕಳಿಗೂ ಕೂಡ ಈ ಸಮಸ್ಯೆ ಕಾಣಿಸಿಕೊಳ್ತಾ ಇದೆ ಅಂತಾನೆ ಹೇಳಬಹುದು. ಹಾಗಾದ್ರೆ ಇದರ ಸೂಚನೆ ಹೇಗೆ, ಇದರ ಲಕ್ಷಣಗಳೇನು, ಟೈಪ್ಸು ಕೂಡ ಇದೆ, ಹಾಗೆ ಹೋಮಿಯೋಕೇರ್ನಲ್ಲಿ ಈ ಚಿಕಿತ್ಸೆಗೆ ಟ್ರೀಟ್ಮೆಂಟ್ ಯಾವ ರೀತಿ ಇರುತ್ತೆ ಅನ್ನೋದರ ಕುರಿತಾಗಿ ಸಂಪೂರ್ಣ ಮಾಹಿತಿಯನ್ನ ಸ್ವತಃ ಡಾಕ್ಟರ್ ಆನಂದ್ ಅವರು ನಿಮಗೆ ತಿಳಿಸ್ತಾ ಹೋಗ್ತಾರೆ. ಮೊದಲಿಗೆ ಅವರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ಹಾಯ್ ಡಾಕ್ಟರ್, ನಮಸ್ಕಾರ, ಹೇಗಿದ್ದೀರಾ?
ನಮಸ್ಕಾರ.
ಎಸ್ ಡಾಕ್ಟರ್, ನಾನು ಹೇಳ್ತಾ ಇದ್ದೆ thyroid ಸಮಸ್ಯೆ ಬಗ್ಗೆ ಇವತ್ತು ವೀಕ್ಷಕರಿಗೆ ಮಾಹಿತಿ ತಿಳಿಸ್ಕೊಡ್ತೀವಿ ಅಂತ. ಸಾಕಷ್ಟು ಮಂದಿ ಇತ್ತೀಚಿನ ದಿನಗಳಲ್ಲಿ ಈ ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ ಅಂತಾನೆ ಹೇಳಬಹುದು. ಅದರಲ್ಲೂ ಶಾಕಿಂಗ್ ಏನಪ್ಪಾ ಅಂದ್ರೆ ಪುಟ್ಟ ಪುಟ್ಟ ಮಕ್ಕಳಿಗೂ ಇತ್ತೀಚಿನ ದಿನಗಳಲ್ಲಿ ಈ thyroid ಕಾಣಿಸ್ಕೊಳ್ತಾ ಇದೆ. ಮೊದಲನೇದಾಗಿ ಇದು ಹೇಗೆ ಬರುತ್ತೆ, ಇದರ ಸೂಚನೆಗಳನ್ನ ತಿಳಿಸ್ಕೊಡೋದಾದ್ರೆ.
ಅದೇ ಮುಖ್ಯವಾಗಿ ನೋಡಿ, thyroid ಅನ್ನೋದು ಒಂದು ಹಾರ್ಮೋನಲ್ ಡಿಸಾರ್ಡರ್ ಅಂತ ಹೇಳ್ತೀವಿ. ಮುಖ್ಯವಾಗಿ ಇದೊಂದು ಲಾರ್ಜೆಸ್ಟ್ ಎಂಡೋಕ್ರೈನ್ ಗ್ಲ್ಯಾಂಡ್ ಅಂತ ಕೂಡ ಹೇಳ್ತಕ್ಕಂಥದ್ದಿರುತ್ತೆ. ಸೊ ಇದು ಎರಡು ಹಾರ್ಮೋನನ್ನು ಉತ್ಪತ್ತಿ ಮಾಡುತ್ತೆ, T three and T four ಅಂತ ಹೇಳ್ತೀವಿ. ಸೊ ಈ ಎರಡು ಹಾರ್ಮೋನನ್ನು ಕಂಟ್ರೋಲ್ ಮಾಡೋದು ಟಿ ಎಸ್ ಎಚ್ನ ಒಂದು ಹಾರ್ಮೋನ್, thyroid stimulating hormone ಅಂತ ಹೇಳ್ತೀವಿ. ಸೊ ಈ thyroid ಹಾರ್ಮೋನಿನ ಮೇಜರ್ ಫಂಕ್ಷನ್ಸ್ ಅಂತಂದರೆ it regulates body metabolism ಅಂತ ಹೇಳ್ತೀವಿ. ಪ್ರತಿ ಸೆಲ್ಲಲ್ಲಿ ನಡೀತಕ್ಕಂಥ ಒಂದು ಮೆಟಬಾಲಿಕ್ ಪ್ರೋಸೆಸ್ನ ಕಂಟ್ರೋಲ್ ಮಾಡೋದ್ರ ಜೊತೆಗೆ it helps in physical and mental growth and development ಅಂತ ಹೇಳ್ತೀವಿ. ಮಾನಸಿಕ ಮತ್ತು ದೈಹಿಕ ಬೆಳವಣಿಗೆಗೆ ತುಂಬ ಅವಶ್ಯಕವಾದಂಥ ಒಂದು ಹಾರ್ಮೋನ್ ಅಂದರೆ ಅದು thyroid ಹಾರ್ಮೋನ್ ಅಂತ ಹೇಳ್ತೀವಿ. ಸೊ ಇಂಥ ಒಂದು ಹಾರ್ಮೋನ್ ಸೆಕ್ರೀಷನ್ ಅಂದರೆ ಉತ್ಪತ್ತಿಯಲ್ಲಿ ವೇರಿಯೇಷನ್ಸ್ ಆದಾಗ ಹಲವಾರು ರೀತಿಯಾದಂಥ ಒಂದು ತೊಂದರೆಗಳು ಕಾಣಿಸ್ಕೊಳ್ತಾ ಬರ್ತಕ್ಕಂಥದ್ದು ಇರುತ್ತೆ. ಸೊ ಹೇಳಿದಾಗೆ ಇದು ಹೆಚ್ಚು ಉತ್ಪತ್ತಿ ಆಯಿತು ಅಂದರೆ ಅದನ್ನ ಹೈಪರ್ ಥೈರಾಯ್ಡಿಸಮ್ ಅಂತ ಹೇಳ್ತೀವಿ. ಒಂದು ವೇಳೆ thyroid ಹಾರ್ಮೋನ್ ಸೆಕ್ರೇಷನ್ ಕಡಿಮೆ ಆಯಿತು ಅಂದರೆ ಹೈಪೋಥೈರಾಯ್ಡಿಸಮ್ ಅಂತ ಹೇಳ್ತೀವಿ. ಸೊ ಹಲವಾರು ಥರದ ವಿಧಗಳನ್ನ ನಾವು ನೋಡ್ತಕ್ಕಂಥದ್ದಿರುತ್ತೆ. ಅದೇ ರೀತಿಯಾಗಿ ಲಕ್ಷಣಗಳು ಕೂಡ, ಅಂದರೆ ಈ ಮೆಟಬಾಲಿಸಮ್ ಅನ್ನೋದು ಯಾವಾಗ ಅಫೆಕ್ಟ್ ಆಗುತ್ತೆ ಅದೇ ರೀತಿಯಾಗಿ ಒಂದು ಸಮಸ್ಯೆಗಳು ನಿಧಾನ ಕಾಣಿಸ್ಕೊಳ್ತಾ ಹೋಗ್ತಕ್ಕಂಥದ್ದಿರುತ್ತೆ. ಸೊ ಇದು ಯಾರಲ್ಲೇ ಕೂಡ ಕಾಣಿಸ್ಕೋಬೋದು, ಒಂದೊಂದು ನಿರ್ದಿಷ್ಟವಾದಂಥ ಕಾರಣದಿಂದ ಒಬ್ಬೊಬ್ಬರಲ್ಲಿ ಹೆಚ್ಚಾಗಿ ಒಂದು ಪ್ರಿಡಾಮಿನೆಂಟ್ ಆಗಿ ಕಾಣಿಸ್ಕೊಳ್ಳುವಂಥದ್ದಿರುತ್ತೆ. ಅದರಲ್ಲೂ ಕ್ಲಿನಿಕಲಿ ನೋಡಿದಾಗ ಹೈಪೋಥೈರಾಯ್ಡಿಸಮ್ ಅನ್ನೋ ಒಂದು ಸಮಸ್ಯೆ ಹೆಚ್ಚಾಗಿ ಇತ್ತೀಚಿನ ದಿನಗಳಲ್ಲಿ ಕಂಡು ಬರ್ತಾ ಇರ್ತಕ್ಕಂಥದ್ದು. ಇಂಥ ಒಂದು ಪೇಷಂಟ್ಸಲ್ಲಿ ಟಿ ಎಸ್ ಎಚ್ ಲೆವೆಲ್ಸ್ ಜಾಸ್ತಿ ಇರುತ್ತೆ ನಾರ್ಮಲ್ ರೇಂಜ್ಗಿಂತ. ಸೊ ಜೊತೆಗೆ ಹಲವಾರು ಥರದ ಲಕ್ಷಣಗಳು ಹೇಳಿದಾಗೆ thyroid hormone T three T four levels ಕಡಿಮೆ ಆಗ್ತಾ ಹೋದಾಗ ಟಿ ಎಸ್ ಎಚ್ ಲೆವೆಲ್ಸ್ ಜಾಸ್ತಿ ಆಗಿ ಹಲವಾರು ಥರದ ತೊಂದರೆಗಳು ನಿಧಾನಕ್ಕೆ ಕಾಣಿಸ್ಕೊಳ್ತಾ ಹೋಗ್ತಕ್ಕಂಥದ್ದಿರುತ್ತೆ.
ಅಂದ್ರೆ ರೀಸನ್ ಏನು ಅಂತ ಈ ಸಮಸ್ಯೆ ಬರೋದಕ್ಕೆ?
ಅದೇ ಮುಖ್ಯವಾಗಿ ಈ thyroid ಸಮಸ್ಯೆ ಕಾಣಿಸ್ಕೊಳ್ಳೋದಕ್ಕೆ ಒಂದು ಸ್ಟ್ರಾಂಗ್ ಫ್ಯಾಕ್ಟರ್ ಅಂದರೆ ಅದು ಜೆನೆಟಿಕ್ ಫ್ಯಾಕ್ಟರ್ ಅಂತ ಹೇಳ್ತೀವಿ. ಸೊ ಅನುವಂಶೀಯತೆ ಅಥವಾ ಫ್ಯಾಮಿಲಿಯಲ್ ಟೆಂಡೆನ್ಸಿ ಅಂತ ಏನು ಹೇಳ್ತೀವಿ. ಸೊ ಫ್ಯಾಮಿಲಿಲಿ ಸ್ಟ್ರಾಂಗ್ ಹಿಸ್ಟ್ರಿ ಇದ್ದಾಗ ಬರುವಂಥ ಒಂದು ಸಾಧ್ಯತೆಗಳು ಹೆಚ್ಚಾಗಿರ್ತಕ್ಕಂಥದ್ದಿರುತ್ತೆ. ಇದ್ರ ಜೊತೆಗೆ ಆಟೋ ಇಮ್ಯೂನ್ ಫ್ಯಾಕ್ಟರ್ಸ್ ಅನ್ನೋದು ಕೂಡ ಒಂದು ಪ್ರಮುಖವಾದಂಥ ಕಾರಣ ಆಗ್ತಕ್ಕಂಥದ್ದಿರುತ್ತೆ. ಸೊ ಇಮ್ಯೂನ್ ಸಿಸ್ಟಮ್ ವೀಕ್ ಆಗಿರೋದು, ಸರಿಯಾಗಿ ಫಂಕ್ಷನ್ ಮಾಡದೇ ಇರೋದು, ಅಥವಾ ನೆಗೆಟಿವ್ ಫೀಡ್ಬ್ಯಾಕ್ ಅಂತ ಹೇಳ್ತೀವಿ. ಸೊ ಈ ಥರದ್ದೆಲ್ಲ ಒಂದು ಕಾರಣದಿಂದ ಟ್ರಿಗರ್ ಆಗಿ ಬರುವಂಥದ್ದು. ಸೊ ಈ ಥರ ಒಂದು ಆಟೋ ಇಮ್ಯೂನ್ ಫ್ಯಾಕ್ಟರ್ಸ್ ಟ್ರಿಗರ್ ಆಗೋದಕ್ಕೆ ಹಲವಾರು ಥರದ ರಿಸ್ಕ್ ಫ್ಯಾಕ್ಟರ್ಸ್ ಇರುತ್ತೆ. ಅತಿಯಾದಂಥ ಒತ್ತಡದ ಜೀವನ ಶೈಲಿ, ಕ್ರೋನಿಕ್ ಸ್ಟ್ರೆಸ್ ಅಂತ ಹೇಳ್ತೀವಿ, ಅಥವಾ ಪೂರ್ ನ್ಯೂಟ್ರಿಷನ್ ಅಥವಾ ನ್ಯೂಟ್ರಿಷನಲ್ ಡಿಫಿಷಿಯನ್ಸೀಸ್ ಅಂತ ಹೇಳ್ತೀವಿ, ಡಯಟ್ರಿ ಇನ್ಸಫಿಷಿಯನ್ಸಿ ಅಂತಲೇ ಹೇಳ್ತೀವಿ, ಪೌಷ್ಟಿಕಾಂಶ ಆಹಾರದ ಕೊರತೆ ಆಗಿರ್ಬೋದು, ಅಥವಾ ಸೆಡೆಂಟ್ರಿ ಲೈಫ್, ಫಿಸಿಕಲ್ ಆ್ಯಕ್ಟಿವಿಟಿ ಕಡಿಮೆ ಇರುವಂಥದ್ದು, ಒಬೆಸಿಟಿ ಅನ್ನೋ ಒಂದು ಫ್ಯಾಕ್ಟರ್ ಆಗಿರ್ಬೋದು.
ಹ್ಮ್
ಸೊ ಈ ಥರದ್ದೆಲ್ಲದು ಕೂಡ ಒಂದು ಕಲೆಕ್ಟಿವ್ ರಿಸ್ಕ್ ಫ್ಯಾಕ್ಟರ್ ಅಂತ ಹೇಳ್ತಕ್ಕಂಥದ್ದು ಇರುತ್ತೆ. ಇದೆಲ್ಲದ್ರ ಜೊತೆಗೆ ಕೆಲವೊಂದು ಪೇಷಂಟ್ಸಲ್ಲಿ ವಿತೌಟ್ ನೋನ್ ಕಾಸ್ ಕೂಡ ಕಾಣಿಸ್ಕೊಳ್ತಕ್ಕಂಥದ್ದು ಇರುತ್ತೆ. ಸೊ ಅಂದರೆ ವಿತೌಟ್ ಸಿಗ್ನಿಫಿಕೆಂಟ್ ಕಾಸ್ ಬರುವಂಥದ್ದು. ಮುಂಚಿನ ದಿನಗಳಲ್ಲಿ ಅಯೋಡಿನ್ ಡಿಫಿಷಿಯನ್ಸಿ ಅನ್ನೋದು ಒಂದು ಒಂದು ಕಾಮನೆಸ್ಟ್ ಕಾಸ್ ಅಂತ ಹೇಳ್ತಿದ್ವಿ. ಬಟ್ ಇತ್ತೀಚಿನ ದಿನಗಳಲ್ಲಿ sufficient use of iodine in water ಅಥವಾ ಅಯೋಡೈಸ್ ಸಾಲ್ಟ್ ಇರೋದ್ರಿಂದ ಸೊ ಮುಖ್ಯವಾಗಿ ಆ ಥರ ಒಂದು ಡಿಫಿಷಿಯನ್ಸಿಯಿಂದ ಬರುವಂಥ ಸಾಧ್ಯತೆಗಳು ತುಂಬ ಕಡಿಮೆ ಇದೆ.
ಓಕೆ ಡಾಕ್ಟರ್, ಒಬ್ರು ಕಾಲರ್ ಇದ್ದಾರೆ, ಮಾತಾಡ್ಸ್ಬಿಡೋಣ. ಪ್ರತಿಮಾ ಅಂತ. ಹಲೋ ಹಲೋ
ಹಲೋ
ನಮಸ್ತೆ ಮಾ, ಡಾಕ್ಟರ್ ಇದ್ದಾರೆ, ಮಾತಾಡಿ.
ಹಾಂ ಸರಿ. ಹಲೋ ಹಲೋ ಸರ್,
ಹಲೋ, ನಮಸ್ತೆ, ಹೇಳಿಮ್ಮ.
thyroid ಇದೆ ಸರ್ ನಮಗೆ.
ಓಕೆ,
ಅದು ಮಂಡಿಗಳು ನೋವು ಊದ್ಕೊಂಡೈತೆ ಸರ್ ಇಲ್ಲಿ.
ಏನಾಗ್ತಿದೆ?
ಮಂಡಿಗಳು ಊದ್ಕೊಂಡೈತೆ, ಮಂಡಿಯಿಂದ ಕೆಳಕ್ಕೆ ನೋವಿದೆ ಸರ್.
ಮಂಡಿ ಊತ.
ಕಾಲು ಊತ ಬಂದಿದೆಯಾ?
ಹ್ಞೂ ಸರ್, ಎರಡೂ ಊತ ಐತೆ.
ಓಕೆ
ಎರಡು ನಾಲ್ಕು ವರ್ಷ ಆಯಿತು ಸರ್ thyroid ಬಂದು.
ಓಕೆ,
ಅದಕ್ಕೆ ಸರ್ ಏನು ಪರಿಹಾರ ಅಂತ. ಸಖತ್ ನೋವು ಸರ್.
ಈಗ ಔಷಧಿ ಏನಾದ್ರು ತಗೋತಾ ಇದ್ದೀರಮ್ಮ ಥೈರಾಯ್ಡ್ಗೆ?
ಹ್ಞೂ ಸರ್, ತಗೊಳ್ತಾ ಇದ್ದೀವಿ.
ಓಕೆ, thyroid ರೀಸೆಂಟಾಗಿ ಏನಾದ್ರು ಟೆಸ್ಟ್ ಮಾಡಿಸಿದ್ರಾ?
ಹ್ಞೂ ಮಾಡ್ಸಿದ್ದೀವಿ ಸರ್, ಮಾಮೂಲಿ ನಾರ್ಮಲ್ಲೇ ಐತೆ ಅಂದಿದ್ದಾರೆ.
ನಾರ್ಮಲ್ಲೇ ಇದೆ. ಈ ಕಾಲು ಊತ ಯಾವಾಗಿಂದ ಇದೆ ತಮಗೆ?
ಹಾಂ ಅಯ್ಯೋ ಸರ್,
ಕಾಲಲ್ಲಿ ಊತ ಬಂದಿದೆ ಅಂದ್ರಲ್ವಾ, ಅದು ಯಾವಾಗಿಂದ ಇದೆ?
ಅದು thyroid ಬಂತೋಳಿಂದ ಐತೆ ಸರ್ ಅದು.
ಅದು ಆವಾಗಿಂದನೂ ಇದೆಯಾ? ಓಕೆ, ಬೇರೆ ಸರ್ ಸಮಸ್ಯೆ ಏನಾದ್ರು ಆಗ್ತಿದೆಯಾ ತಮಗೆ?
ಹ್ಞೂ ಏನಿಲ್ಲ ಸರ್, ಅದೊಂದೇನೆ ಕಾಲು ಊತ ಇದೆ, ನೋವು ಸರ್, ನಡೆದ್ರೆ ಜಾಸ್ತಿ ಓಡಾಡಿದ್ರೆ.
ನೋವು ಬರುತ್ತಾ? ಓಕೆ, ನಿಮ್ಮ ವಯಸ್ಸೆಷ್ಟು?
ಹಾಂ ಸರ್.
ನಿಮ್ಮ ವಯಸ್ಸೆಷ್ಟಮ್ಮ?
ಮೂವತ್ತೈದು ಸರ್.
ಓಕೆ, ಫೈನ್ ಅಮ್ಮ. ನೋಡಿ, ಈಗ ಕಾಲಲ್ಲಿ ಊತ ಬರುವಂಥದ್ದಕ್ಕೆ ಬೇರೆ ಬೇರೆ ಕಾರಣಗಳಿರುತ್ತೆ, thyroid ಒಂದೇ ಕಾರಣ ಆಗೋದಿಲ್ಲ. ಸಿ, ಏನಾಗುತ್ತೆ ಈಗ ಕಿಡ್ನಿ ಫಂಕ್ಷನ್ನಲ್ಲಿ ಏನಾದ್ರು ವ್ಯತ್ಯಾಸ ಆಯಿತು ಅಂತಂದರೆ ಕ್ರಿಯಾಟಿನಿನ್ ಲೆವೆಲ್ಸ್ ಹೆಚ್ಚಾದಾಗ ಅದು ಒಂದು ಕಾರಣ ಆಗುತ್ತೆ.
ಹಾಂ ಸರ್.
ಅಥವಾ ಅದಲ್ಲದೆ ಬೇರೆ ಬೇರೆ ಫ್ಯಾಕ್ಟರ್ಸ್ ಏನಾದ್ರು ಎಲೆಕ್ಟ್ರೋಲೈಟ್ಸ್ ಇಂಬ್ಯಾಲೆನ್ಸ್ ಏನಾದ್ರು ಆಯಿತು ಅಂದರೆ ಸೋಡಿಯಂ ಪೊಟ್ಯಾಷಿಯಮ್ ಅಂತ ಎಲ್ಲ ಎಲೆಕ್ಟ್ರೋಲೈಟ್ಸ್ ಇರುತ್ತೆ, ಅದು ವೇರಿಯೇಷನ್ಸ್ ಆದಾಗಲೂ ಕೂಡ ಈ ಥರ ಆಗ್ತಕ್ಕಂಥದ್ದು ಇರುತ್ತೆ.
ಹಾಂ ಸರ್.
ಸೊ ಇದಕ್ಕೆ ಸಂಬಂಧಪಟ್ಟಾಗೆ ಒಂದು ಟೆಸ್ಟ್ ಇರುತ್ತೆ, ಅದನ್ನು ಮಾಡಿಸಿದ್ರೆ ನಿಮಗೆ ಕ್ಲಿಯರಾಗಿ ಗೊತ್ತಾಗುತ್ತೆ. ಒಂದು ಲಿವರ್ ಫಂಕ್ಷನ್ ಟೆಸ್ಟ್ ಇರ್ಬೋದು ಅಥವಾ ಲಿಪಿಡ್ ಪ್ರೊಫೈಲ್ ಅಂತ ಹೇಳ್ತೀವಿ, ಹಲ್ವಾರು ಥರದ ಒಂದು ಬ್ಲಡ್ ಟೆಸ್ಟ್ ಇರುತ್ತೆ. ಸೊ ಅದನ್ನು ಮಾಡಿಸಿದ್ರೆ ನಿಮ್ಮಲ್ಲಿ ಯಾವ ಕಾರಣಕ್ಕಾಗಿ ಆಗಿದೆ ಅಂತ ಗೊತ್ತಾಗುತ್ತೆ. ಸೊ ಥೈರಾಯ್ಡಿಂದ ಯೂಶ್ವಲ್ ಆಗಿ ಸ್ವೆಲ್ಲಿಂಗ್ ಬರೋದು ತುಂಬ ಕಡಿಮೆ, ಬೋನ್ ಪೇನ್ ಬರುವಂಥ ಚಾನ್ಸ್ ಇರುತ್ತೆ, ಜಾಯಿಂಟ್ಸ್ ಪೇನ್ ಎಲ್ಲ. ಸೊ ಆ ಥರ ಬರೋದಕ್ಕೂ ಥೈರಾಯ್ಡ್ಗೂ ಕಾರಣ ಇರುತ್ತೆ.
ಹಾಂ.
ಬಟ್ ಅಟ್ ಪ್ರೆಸೆಂಟ್ ನಿಮ್ಮದು thyroid ಹಾರ್ಮೋನ್ ಲೆವೆಲ್ಸ್ ನಾರ್ಮಲ್ ಇದೆ ಅಂತಲೇ ಹೇಳ್ತಾ ಇದ್ದೀರಾ. ಸೊ ಹಾಗಾಗಿ ಬೇರೆ ಯಾವ ಕಾರಣದಿಂದ ಅದು ಸಮಸ್ಯೆ ಆಗ್ತಾದೆ ಅಂತ ತಿಳ್ಕೊಂಡು ನಂತರ ಒಂದು ಟ್ರೀಟ್ಮೆಂಟ್ ತೊಗೊಳ್ಳೋದು ಸೂಕ್ತ.
ಥೈರಾಯ್ಡ್ಗೂ ಕೂಡ ಅಷ್ಟೇ, ತಾವು ಏನು ಔಷಧಿ ತಗೋತಾ ಇದ್ದೀರಾ, ಸೊ ಅದು ಒಂದು thyroid ಹಾರ್ಮೋನ್ ಸಪ್ಲಿಮೆಂಟ್ ಅಷ್ಟೇ. ಅದು ತಗೊಳ್ಳುವಾಗ ಅಷ್ಟೇ ಕಂಟ್ರೋಲ್ ಇರುತ್ತೆ, ಬಿಟ್ಟರೆ ಮತ್ತೆ ಜಾಸ್ತಿ ಆಗ್ತಕ್ಕಂಥದ್ದು ಇರುತ್ತೆ. ಔಷಧಿ ಮೂಲಕ ಆ ಒಂದು ಸಮಸ್ಯೆನ ಸರಿಪಡಿಸೋದ್ರ ಮೂಲಕ ನಿಮ್ಮ ಒಂದು ಲೈಫ್ ಲಾಂಗ್ ತಗೊಳ್ಳುವಂಥ ಒಂದು ಅವಶ್ಯಕತೆ ಏನಿರುತ್ತೆ ಅದನ್ನು ಕೂಡ ಸರಿಪಡಿಸೋದಕ್ಕೆ ಸಾಧ್ಯ ಆಗುತ್ತೆ. ಅಂದರೆ ಲಾಂಗ್ ಟೈಮ್ ತಗೊಳ್ಳುವಂಥ ಅವಶ್ಯಕತೆ ಬರೋದಿಲ್ಲ, ನಿಧಾನಕ್ಕೆ ಒಂದು ಆ ಒಂದು ಡೋಸೇಜ್ನ ಕಡಿಮೆ ಮಾಡಿ ಪರ್ಮನೆಂಟಾಗಿ ನಿಮ್ಮ thyroid ಸಮಸ್ಯೆ ವಾಸಿ ಮಾಡುವಂಥ ಸಾಧ್ಯತೆಗಳು ಕೂಡ ಹೆಚ್ಚಿರುತ್ತೆ ಅಂತ ಹೇಳ್ಬೋದು.
ಎಸ್, thank you ಪ್ರತಿಮಾ ಅವರೇ ಕರೆ ಮಾಡಿದ್ದಕ್ಕಾಗಿ. ಎಸ್ ಡಾಕ್ಟರ್, ಈಗ ಈ ಥೈರಾಯ್ಡ್ನಿಂದ ನಮ್ಮ ದೇಹದಲ್ಲಿ ಬೇರೆ ಬೇರೆ ಸಮಸ್ಯೆಗಳನ್ನು ಬರುತ್ತಾ ಅಂತ?
ಸಿ ಖಂಡಿತವಾಗಿ ಹೇಳಿದಾಗ ಇದೊಂದು ಮೆಟಬಾಲಿಕ್ ಪ್ರೋಸೆಸ್ ಅಂತ ಬಂದಾಗ ಪ್ರತಿಯೊಂದು ಸೆಲ್ಲಲ್ಲಿ ನಡೀತಕ್ಕಂಥ ಒಂದು ಪ್ರೋಸೆಸ್, ಅಂದರೆ ಇದೊಂದು ಕೆಮಿಕಲ್ ಪ್ರೋಸೆಸ್ ಅಂತ ಹೇಳ್ತೀವಿ. ನಾವು ಯಾವುದೇ ಥರ ಫುಡ್ ಇಂಟೇಕ್ ಮಾಡಿದಾಗ ಅದು ಎನರ್ಜಿಯಾಗಿ ಕನ್ವರ್ಟ್ ಆಗುವಂಥ ಒಂದು ಪ್ರೋಸೆಸ್ನೇ ಮೆಟಬಾಲಿಸಮ್ ಅಂತ ಕರಿತೀವಿ. ಸೊ ಆ ಥರದೊಂದು ಮೆಟಬಾಲಿಕ್ ಪ್ರೋಸೆಸ್ ಡಿಸ್ಟರ್ಬ್ ಆದಾಗ ಡೆಫಿನೆಟ್ಲಿ ಅದು right from head to toe ಯಾವುದೇ ಥರ ಸಮಸ್ಯೆಗಳು ಕಾಣಿಸ್ಕೊಳ್ತಕ್ಕಂಥದ್ದು ಇರುತ್ತೆ.
ಹ್ಮ್
ಸೊ ನಾನು ಆಗಲೇ ಹೇಳಿದಾಗೆ ಈ ಥೈರಾಯ್ಡಿನ ಮೇಜರ್ ಫಂಕ್ಷನ್ಸ್ ಅಂತಂದರೆ ಅದು physical and mental growth and development ಅಂತ ಹೇಳ್ತೀವಿ. ದೈಹಿಕ ಮತ್ತು ಮಾನಸಿಕ ಬೆಳವಣಿಗೆಗೆ ಅವಶ್ಯಕವಾದಂಥ ಒಂದು ಹಾರ್ಮೋ ಹಾರ್ಮೋನ್ ಅಂತ ಹೇಳ್ಬೋದು.
ಹ್ಮ್
ಅದ್ರ ಜೊತೆಗೆ ಹೇಳಿದಾಗೆ ಬಾಡಿ ಟೆಂಪ್ರೇಚರ್ನ ರೆಗ್ಯುಲೇಟ್ ಮಾಡುವಂಥದ್ದೇ ಆಗಿರ್ಬೋದು, ಹಲವಾರು ಥರದ ಒಂದು ಫಂಕ್ಷನ್ಸ್ ಈ thyroid ಹಾರ್ಮೋನ್ ಕ್ಯಾರಿ ಔಟ್ ಮಾಡ್ತಕ್ಕಂಥದ್ದು ಇರುತ್ತೆ. ಸೊ ಹಾಗಾಗಿ ಇಂಥ ಒಂದು ಹಾರ್ಮೋನ್ ವೇರಿಯೇಷನ್ಸ್ ಆಯಿತು ಅಂತಂದಾಗ ಡೆಫಿನೆಟ್ಲಿ ಅದು ಅದು ಹೆಚ್ಚು ಉತ್ಪತ್ತಿ ಆದಾಗಲೂ ತೊಂದರೆ ಆಗುತ್ತೆ, ಅಥವಾ ಕಡಿಮೆ ಉತ್ಪತ್ತಿ ಆಯಿತು ಹೈಪೋಸೆಕ್ರೀಷನ್ ಅಂತ ಹೇಳ್ತೀವಿ.
ಓಕೆ
ಸೊ ಆ ಥರದ ಒಂದು ಕಾರಣದಿಂದನೂ ತೊಂದರೆ ಆಗ್ತಕ್ಕಂಥದ್ದು.
ಓಕೆ, ಮತ್ತೊಬ್ಬರು ಕರೆ ಮಾಡಿದ್ದಾರೆ, ಮಾತಾಡ್ಸೋಣ. ಸೊರಬಾದಿಂದ ನರಸಿಂಹಮೂರ್ತಿ ಅನ್ನೋರು ಕರೆ ಮಾಡಿದ್ದಾರೆ. ಹಲೋ, ನಮಸ್ತೆ ಸರ್,
ಹಲೋ, ನಮಸ್ಕಾರ.
ಮಾತಾಡಿ, ಡಾಕ್ಟರ್ ಇದ್ದಾರೆ.
ನಮಸ್ತೆ ಸರ್.
ನಮಸ್ತೆ ಸರ್, ಹೇಳಿ ಸರ್.
ನನಗೆ thyroid ಶುರುವಾಗಿ ನಾಲ್ಕು ವರ್ಷ ಆಯಿತು, ಎಪ್ಪತ್ತು ವರ್ಷ.
ಓಕೆ, ಸರಿ.
ಬಟ್ ಥೈರಾಕ್ಸಿನ್ ಫಿಫ್ಟಿ ಅಂತ ಮಾತ್ರೆ ಕೊಟ್ಟಿದ್ದಾರೆ, ಕಡಿಮೆ ಆಗಿದೆ.
ಓಕೆ
ಬಟ್ ಹಿಂದ್ಗಡೆ ಸ್ವಲ್ಪ ಕುತ್ತಿಗೆ ನೋವು ಬರುತ್ತೆ, ಸ್ವಲ್ಪ ಹಂಗೆ ಹಿಂದ್ಗಡೆ ಕುತ್ತಿಗೆ ನರ ಬರುತ್ತಲ್ಲ ಎರಡು, ಆ ಕುತ್ತಿಗೆನ ಮೇಲ್ ಮಾಡಿದಾಗ ಹಿಂದೆ ನೋವು ಬರುತ್ತೆ, ಸ್ನಾನ ಗೀನ ಮಾಡೋದು ಹಿಂಗೆ ತಿಕ್ಕಿ ನೋವು ಬರುತ್ತೆ.
ಓಕೆ, ಕುತ್ತಿಗೆಯಲ್ಲಿ ನೋವು ಬರ್ತಾ ಇದೆಯಾ?
ಹೌದು ಹೌದು.
ಸ್ಟಿಫ್ನೆಸ್ ಏನಾದ್ರು ಇದೆಯಾ?
ಹಾಂ,
ಅಂದರೆ ನಿಮಗೆ ಮೂಮೆಂಟ್ಸಲ್ಲಿ ರಿಸ್ಟ್ರಿಕ್ಟ್ ಆಗ್ತಾ ಇದೆಯಾ ಕತ್ತಿನ ಮೂಮೆಂಟ್ಸಲ್ಲಿ?
ಇಲ್ಲ ಇಲ್ಲ, ಮೂವ್ಮೆಂಟ್ನಲ್ಲಿ ಏನೂ ತೊಂದರೆ ಇಲ್ಲ.
ಭುಜದಲ್ಲಿ ನೋವು ಅಥವಾ ಕೈಗಳಲ್ಲಿ ಜೋಮು ಸೆಳೆತ ಏನಾದ್ರು ಬರ್ತಾ ಇದೆಯಾ?
ಈ ಬಲಗೈಗೆ ಭುಜದಲ್ಲಿ ಎರಡು ಗಂಟಾಗಿತ್ತು, ಬೆಂಗಳೂರಿನಲ್ಲೇ ಸ್ಕ್ಯಾನ್ ಮಾಡಿಸಿದ್ದೆ.
ಓಕೆ ಓಕೆ
ಬಟ್ ಅವಾಗ ಈಗ ಅದೇನು ಕಂಪ್ಲೇಂಟ್ ಇಲ್ಲ.
ಓಕೆ, ಈ ಸಮಸ್ಯೆ ಬಿಟ್ಟು ಬೇರೆ ಆರೋಗ್ಯ ಸಮಸ್ಯೆ ಏನಾದ್ರು ಇದೆಯಾ ತಮಗೆ?
ಶುಗರ್ ಇದೆ,
ಓಕೆ, ಕಂಟ್ರೋಲಲ್ಲಿ ಇದೆಯಾ?
ಗ್ಯಾಸ್ ಟ್ರಬಲ್ ಇದೆ.
ರೀಸೆಂಟಾಗಿ ಟೆಸ್ಟ್ ಮಾಡಿಸಿದ್ರ ತಾವು?
ಮಾಡಿಸಿ ಒಂದು ವರ್ಷ ಆಯ್ತು ಸರ್.
ಒಂದು ವರ್ಷ ಆಯಿತು. Okay, fine. ನೋಡಿ, ಈಗ ಒಂದು ಮುಖ್ಯವಾಗಿ ಈಗ ನಿಮ್ಮ ಏಜ್ ಸೆವೆಂಟಿ ಅಂತ ಹೇಳ್ತಾ ಇದ್ದೀರಾ. ಸೊ ವಯೋಸಹಜವಾಗಿ ಸವೆತದಿಂದ ಆಗ್ತಕ್ಕಂಥದ್ದು ಇರುತ್ತೆ, ಎಸ್ಪೆಷಲಿ ಕತ್ತಿನ ಭಾಗದಲ್ಲಿ ಡಿಸ್ಕ್ ಅಂತ ಏನಿರುತ್ತೆ. ಸೊ ಆ ಥರ ಒಂದು ಡಿಸ್ಕ್ ಡಿಜನ್ರೇಷನಿಂದ ಅದನ್ನ ನಾವು ಸರ್ವೈಕಲ್ ಸ್ಪಾಂಡಲೋಸಿಸ್ ಅಂತ ಹೇಳ್ತೀವಿ. ಸೊ ಅದು ಒಂದು ಪ್ರಮುಖವಾದಂಥ ಕಾರಣ ಆಗುತ್ತೆ. ಕೆಲವೊಬ್ಬರಲ್ಲಿ ಡಿಸ್ಕ್ ಬಲ್ಜ್ ಆಗೋದ್ರಿಂದನೂ ತೊಂದರೆ ಆಗ್ತಕ್ಕಂಥದ್ದು ಇರುತ್ತೆ. ಅಂದರೆ ಎರಡು ಫ್ಯಾಕ್ಟರ್ಸ್, ಡಿಸ್ಕ್ ಸವಿಯೋದ್ರ ಜೊತೆಗೆ ಬಲ್ಜ್ ಆಗುವಂಥದ್ದು. ಸೊ ಅದ್ರ ಜೊತೆಗೆ ಈಗ ಏನಿದೆ ನಿಮಗೆ ಡಯಾಬಿಟಿಸ್ ಸಮಸ್ಯೆ ಅಥವಾ thyroid ಸಮಸ್ಯೆ. ಈ ಡಯಾಬಿಟಿಸ್ ಅನ್ನೋದು ಏನಾಗುತ್ತೆ, ಒಂದು ಬ್ಲಡ್ ಶುಗರ್ ಲೆವೆಲ್ಸ್ ಕಂಟ್ರೋಲಲ್ಲಿ ಇರಬೇಕಾಗುತ್ತೆ. ಅದು ವೇರಿಯೇಷನ್ಸ್ ಆಯಿತು ಅಂತ ಅಂದಾಗ ಈ ಸಮಸ್ಯೆ ಇನ್ನೂ ಸ್ಪೀಡಪ್ ಆಗುವಂಥ ಒಂದು ಚಾನ್ಸ್ ಇರುತ್ತೆ.
ಅಥವಾ ಸ್ವಲ್ಪ ಶುಗರ್ ಹೈ ಆಯಿತು ಅಂದಾಗ ಕೂಡ ನಿಮ್ಮ ಸಮಸ್ಯೆ ಜಾಸ್ತಿ ಆಗ್ತಕ್ಕಂಥ ಒಂದು ರಿಸ್ಕ್ ಇರುತ್ತೆ. ಸೊ ಹಾಗಾಗಿ ಅದು ಒಂದು ಫ್ಯಾಕ್ಟರ್ ಆಗ್ಬೋದು. ಜೊತೆಗೆ thyroid ಗ್ರಂಥಿ ಏನಿದೆ ಅದೊಂದು ಹಾರ್ಮೋನ್ನ ಸೆಕ್ರೇಟ್ ಮಾಡುತ್ತೆ, ಕ್ಯಾಲ್ಸಿಟೋನಿನ್ ಅಂತ ಹೇಳ್ತೀವಿ. ಸೊ ಅದು ಕ್ಯಾಲ್ಸಿಯಂ ಮೆಟಬಾಲಿಸಮ್ನ ಕಂಟ್ರೋಲ್ ಮಾಡ್ತಕ್ಕಂಥದ್ದು ಇರುತ್ತೆ. ಸೊ ಹಾಗಾಗಿ thyroid ಸಮಸ್ಯೆ ಇದ್ದಂಥವರಲ್ಲಿ ಸೊ ಈ ಕ್ಯಾಲ್ಸಿಯಂ ಡೆಫಿಷಿಯನ್ಸಿ ಆಗಿರ್ಬೋದು ಅಥವಾ ಬೋನ್ ಪೇಯ್ನ್ ಅಥವಾ ಜಾಯಿಂಟ್ಸ್ ಪೇಯ್ನ್ ಡೆವಲಪ್ ಆಗ್ತಕ್ಕಂಥ ರಿಸ್ಕ್ ಕೂಡ ನಾವು ನೋಡ್ತಕ್ಕಂಥದ್ದು ಇರುತ್ತೆ. ಸೊ ಹಾಗಾಗಿ ಈ ಥರ ನಿಮ್ಗೆ ಏನು ಮಲ್ಟಿಪಲ್ ಕಂಪ್ಲೇಂಟ್ಸ್ ಇದೆ ಅದೆಲ್ಲದೂ ಕೂಡ ಕಂಟ್ರೋಲ್ ಇರೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಾಗಾಗಿ ಕಂಪ್ಲೀಟಾಗಿ ನಿಮ್ಮ ಒಂದು ಡಿಸೀಸ್ ಕಂಡೀಷನ್ ಸ್ಟಡಿ ಮಾಡಿ ಅದಕ್ಕೆ ಪ್ರಾಪರ್ ಟ್ರೀಟ್ಮೆಂಟ್ನ ನೀವು ತಗೊಳ್ತಾ ಬಂದಾಗ ಒಂದು ಕ್ಲಿನಿಕಲಿ ಅಂದರೆ ಬ್ಲಡ್ ಟೆಸ್ಟಲ್ಲಿ ಏನು ಮಾಡಿಸ್ತೀರಾ ಅದು ಕಂಟ್ರೋಲಿಗೆ ಬರಬೇಕು, ಜೊತೆಗೆ ನಿಮ್ಮ ಸಮಸ್ಯೆ ಏನಿದೆ ಅದು ಕೂಡ ಕಡಿಮೆ ಆಗ್ತಾ ಬರಬೇಕು. ಆ ಥರದ ಒಂದು ಟ್ರೀಟ್ಮೆಂಟ್ ಹೋಮಿಯೋಪತಿ ಮೆಡಿಸಿನ್ಸ್ ಮೂಲಕ ರೆಕಮೆಂಡ್ ಮಾಡ್ತಕ್ಕಂಥದ್ದು ಇರುತ್ತೆ. ಅದನ್ನು ನಾವು ಕಾನ್ಸ್ಟಿಟ್ಯೂಷನಲ್ ಟ್ರೀಟ್ಮೆಂಟ್ ಅಂತ ಹೇಳ್ತೀವಿ. ಸೊ ಯಾವುದೇ ಥರದ ದೀರ್ಘಕಾಲ ಸಮಸ್ಯೆ ಆಗಿದ್ರು ಕೂಡ ಅಷ್ಟೇ, ಮತ್ತೆ ಮತ್ತೆ ಬರ್ತಾ ಇರುವಂಥದ್ದು ಅಥವಾ ನಿಧಾನಕ್ಕೆ ಶುರುವಾಗಿ ಪ್ರೋಗ್ರೆಸ್ ಆಗ್ತಾ ಇರುವಂಥ ಒಂದು ಸಮಸ್ಯೆ ಆಗಿದ್ದರು ನಿಧಾನಕ್ಕೆ ಕಡಿಮೆನೂ ಆಗುತ್ತೆ, ಒಂದು ಪರ್ಮನೆಂಟಾಗಿ ವಾಸಿ ಆಗುವಂಥ ಒಂದು ಚಾನ್ಸಸ್ ಹೆಚ್ಚಿರುತ್ತೆ ಅಂತ ಹೇಳ್ಬೋದು.
ಓಕೆ, thank you sir ಕರೆ ಮಾಡಿದ್ದಕ್ಕಾಗಿ. ಇನ್ನು ಮತ್ತೊಬ್ಬರು ಮೈಸೂರಿಂದ ರೇವತಿ ಅಂತ ಕರೆ ಮಾಡಿದ್ದಾರೆ. ಹಲೋ,
ನಮಸ್ತೆ ಮ್ಯಾಮ್.
ನಮಸ್ಕಾರ ಅಮ್ಮ, ಮಾತಾಡಿ, ಡಾಕ್ಟರ್ ಇದ್ದಾರೆ.
ಹಾಂ, ನಮಸ್ತೆ ಡಾಕ್ಟರ್.
ಹಲೋ, ನಮಸ್ತೆ ಅಮ್ಮ, ಹೇಳಿಮ್ಮ.
ನಾನು ನಿನ್ನೆ ತಾನೇ thyroid ರಿಪೋರ್ಟ್ ತೆಗ್ಸಿದ್ದೀನಿ sir.
Okay
T three one point zero eight ಇದೆ.
okay
T T four fourteen point fifty four ಇದೆ.
okay
T C T S T S H zero point eight zero ಇದೆ ಸರ್. ಓಕೆ.
ಸಮಸ್ಯೆ ಏನಾದ್ರು ಆಗ್ತಿದೆಯಾ ತಮಗೆ?
ತುಂಬ ಸುಸ್ತಾಗ್ತಾ ಇದೆ ಡಾಕ್ಟರ್.
ಫ್ಯಾಮಿಲಿಲಿ ಯಾರಿಗಾದ್ರು thyroid ಸಮಸ್ಯೆ ಇದೆಯಾ ಅಮ್ಮ?
ಹಾಂ, ಇಲ್ಲ, ಯಾರಿಗೂ ಇರಲಿಲ್ಲ ಡಾಕ್ಟರ್. ನನಗೆ ಫಸ್ಟು, ಆಮೇಲೆ ನಮ್ಮ ಅಮ್ಮಂಗೆ ಬಂತು.
ಓಕೆ. ಅಲ್ಲ, ಇವಾಗ thyroid ಗೆ ಔಷಧಿ ತಗೋತಾ ಇದ್ದೀರಾ ತಾವು?
ಹ್ಞೂ, ಎಲ್ಟ್ರಾಕ್ಸಿನ್ನು ಹಂಡ್ರೆಡ್ ಎಮ್ ಜಿ ತಗೋತಾ ಇದ್ದೀನಿ.
ಯಾವಾಗಿಂದ?
ಹ್ಞೂ, ಸುಮಾರು ಆಗಲೇ ಒಂದು twenty years twenty five years ಆಗಿದೆ ಡಾಕ್ಟರ್.
ಟ್ವೆಂಟಿ ಫೈವ್ ಇಯರ್ಸ್ನ ತಗೋತಾ ಇದ್ದೀರಾ?
ಆಗಿನಿಂದನೂ ತಗೊತಾ ಇದ್ದೀನಿ.
ಫೈನ್ ಅಮ್ಮ. ನೋಡಿ, ಇವಾಗ ನೀವೇನು ಆ ಒಂದು ಹಂಡ್ರೆಡ್ ಎಮ್ ಸಿ ಜಿ ತಗೋತಾ ಇದ್ದೀರಾ, ಮೈಕ್ರೋಗ್ರಾಮ್ ಅಂತ ಹೇಳ್ತೀವಿ. ಸೊ ಅದರಿಂದ ನಿಮ್ಮ ಒಂದು thyroid ಹಾರ್ಮೋನ್ ಲೆವೆಲ್ಸ್ ಕಂಟ್ರೋಲ್ ಇದೆ ಹೊರ್ತು ಸಮಸ್ಯೆಗೆ ಪರಿಹಾರ ಅಂದರೆ ಕ್ಯೂರ್ ಆಗೋ ಥರ ಒಂದು ಟ್ರೀಟ್ಮೆಂಟ್ ಇದುವರೆಗೂ ತೊಗೊಂಡಿಲ್ಲ. ಸೊ ಹಾಗಾಗಿನೇ ತಮಗೆ ಸುಸ್ತಾಗುವಂಥದ್ದು ಅಥವಾ ಮೂಡ್ ಸ್ವಿಂಗ್ಸ್ ಆಗೋವಂಥದ್ದು ಇರ್ಬೋದು, ಅಥವಾ ಹಲ್ವಾರು ಥರದ ಅಥವಾ ರಿಫ್ರೆಶಿಂಗ್ ಅನ್ನಿಸದೇ ಇರುವಂಥದ್ದು, ಮೆಂಟಲ್ ಇರಿಟೇಷನ್ ಅಂತ ಹೇಳ್ತೀವಿ, ಡಲ್ನೆಸ್ ಇರ್ಬೋದು, ಡ್ರೌಸಿನೆಸ್ ಇರ್ಬೋದು, ಹಲವಾರು ಥರದ ಲಕ್ಷಣಗಳು ಅಥವಾ ವೆಯ್ಟ್ ಗೇನ್ ಇರ್ಬೋದು.
ಹೌದು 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 ಡಾಕ್ಟರ್. ಡಾಕ್ಟರ್, ನಾನು ಇವಾಗ ಅದನ್ನೇ ಕಂಟಿನ್ಯೂ ಮಾಡ್ಬೋದಾ ಡಾಕ್ಟರ್?
ಆ್ಯಸ್ ಆಫ್ now ಈಗ ನಿಮ್ಗೆ ಆ ಒಂದು ಟ್ರಿ ಆ ಟ್ಯಾಬ್ಲೆಟ್ ಮೂಲಕನೇ thyroid ಹಾರ್ಮೋನ್ ಕಂಟ್ರೋಲ್ ಇರೋದು.
ಇ
ಸೊ ಹಾಗಾಗಿ ಪ್ರೆಸೆಂಟ್ಲಿ ನೀವು ಕಂಟಿನ್ಯೂ ಮಾಡಬೇಕಾಗತ್ತೆ.
ಹೌದು.
ಬಟ್ ಅದೇ ಥರ ಅದ್ರ ಜೊತೆಗೆ ಒಂದು ಪ್ರಾಪರ್ ಟ್ರೀಟ್ಮೆಂಟ್ನ ತೊಗೊಳ್ತಾ ಬಂದರೆ ಆ ಒಂದು ಡೋಸೇಜ್ನ ನಿಧಾನಕ್ಕೆ ಕಡಿಮೆ ಮಾಡ್ತಕ್ಕಂಥದ್ದು. ಹಂಡ್ರೆಡಿಂದ ಸೆವೆಂಟಿ ಫೈವ್ ಅಥವಾ ಅದಕ್ಕಿಂತ ಚೂರು ಕಡಿಮೆ, ಹಾಗೆ ನಿಧಾನಕ್ಕೆ ಒಂದು ಟ್ವೆಲ್ ಪಾಯಿಂಟ್ ಫೈವ್ ಅಷ್ಟು ಡೋಸೇಜ್ ನಿಧಾನಕ್ಕೆ ಕಡಿಮೆ ಮಾಡಿಸ್ತಾ ನಿಮ್ಮ ಒಂದು ಸಮಸ್ಯೆನ ಕಂಪ್ಲೀಟಾಗಿ ವಾಸಿ ಮಾಡೋ ಥರ ಒಂದು ಟ್ರೀಟ್ಮೆಂಟ್ನ ರೆಕಮೆಂಡ್ ಮಾಡ್ತಕ್ಕಂಥದ್ದು ಇರುತ್ತೆ.
ಓಕೆ. ಹ್ಞೂ.
ಓಕೆ ಅಮ್ಮ, thank you ಕರೆ ಮಾಡಿದ್ದಕ್ಕಾಗಿ. ಇನ್ನು ಬೆಂಗಳೂರಿಂದ ಲಕ್ಷ್ಮಿ ಅನ್ನೋರು ಕರೆ ಮಾಡಿದ್ದಾರೆ. ಹಲೋ, ಹಲೋ ಲಕ್ಷ್ಮಿ ಅವರೇ, ನನ್ನ ಧ್ವನಿ ಕೇಳಿಸ್ತಿದ್ಯಾ?
ಹಲೋ.
ಟಿವಿ ನೋಡ್ಕೊಂಡು ಮಾತಾಡಬೇಡಿ ಅಮ್ಮ, ನೋಡ್ತಾ ಇದ್ರೆ ಮ್ಯೂಟ್ ಮಾಡಿ. ನಿಮ್ಮ ಸಮಸ್ಯೆ ಏನಿದೆ ಮಾತಾಡಿ, ಡಾಕ್ಟರ್ ಇದ್ದಾರೆ.
ಮ್ಯಾಮ್, ನನಗೆ thyroid ನಾಲ್ಕು ವರ್ಷ ಆಯಿತು ಮ್ಯಾಮ್.
ಓಕೆ.
ಹಲೋ.
ಹಾಂ ಹೇಳಿಮ್ಮ, ಕೇಳಿಸ್ತಿದೆ.
ಹಾಂ ಸರ್, ಕೇಳಿಸ್ತಿದೆ.
ಹೇಳಿ, ಸಮಸ್ಯೆ ಹೇಳಿಮ್ಮ.
ನನಗೆ ನಾಲ್ಕು ವರ್ಷ ಆಯಿತು ಸರ್ thyroid ಬಂದು.
ಓಕೆ.
ಅದು ಕ ಏನು ಪರ್ಮನೆಂಟಾಗಿ ಹೋಗಲ್ವಾ ಸರ್?
ಇವಾಗ ಔಷಧಿ ಏನಾದ್ರು ತಗೋತಾ ಇದ್ದೀರಾ ತಾವು?
ಹ್ಞೂ, ತಗೋತಾ ಇದ್ದೀನಿ ಸರ್.
ಯಾವ್ದು ತಗೋತಾ ಇದ್ದೀರಾ?
ಅದೇ ಸೆವೆಂಟಿ ಫೈವ್ ಎಮ್ ಜಿ ತಗೋತಾ ಇದ್ದೀನಿ ಸರ್ thyroid ಮಾತ್ರೆ.
ಫಸ್ಟ್ ಟೈಮಿಂದ ಅಷ್ಟೇ ತಗೋತಾ ಇದ್ದೀರಾ ಹೇಗೆ?
ಇಲ್ಲ sir, first time fifty M G ತಗೋತಾ ಇದ್ದೆ.
ಓಕೆ.
ಜಾಸ್ತಿ ಆಯಿತು ಅಂತ ಈಗ ಸೆವೆಂಟಿ ಫೈವ್ ಕೊಟ್ಟಿದ್ದಾರೆ.
ಈಗ ನಿಮ್ಮ ವಯಸ್ಸು ಎಷ್ಟಮ್ಮ?
ಇವಾಗ ಇಪ್ಪತ್ತೊಂಬತ್ತು ಸರ್.
ಫ್ಯಾಮಿಲಿಲಿ ಯಾರಿಗಾದ್ರು ಇದೆಯಾ thyroid ಸಮಸ್ಯೆ?
ಯಾರಿಗೂ ಇಲ್ಲ ಸರ್, ನನಗೆ ಪ್ರೆಗ್ನೆನ್ಸಿಲಿ ಬಂತು.
ಪ್ರೆಗ್ನೆನ್ಸಿಲಿ ಶುರು ಆಯಿತಾ? Okay, fine. ನೋಡಿಮ್ಮ, ಈಗ ಈ thyroid ಸಮಸ್ಯೆ ಬರೋದಕ್ಕೆ ಹಲವಾರು ಕಾರಣಗಳಿರುತ್ತೆ. ಸೊ ತುಂಬ ಜನ ಫೀಮೇಲ್ಸ್ಗೆ ಪ್ರೆಗ್ನೆನ್ಸಿಲಿ ಶುರುವಾಗುವಂಥದ್ದು ಇರುತ್ತೆ, ಅಥವಾ ಪೋಸ್ಟ್ ಡೆಲಿವರಿ ಕೆಲವೊಬ್ಬರಿಗೆ ಶುರುವಾಗ್ತಕ್ಕಂಥದ್ದೆಲ್ಲ ಇರುತ್ತೆ. ಸೊ ಏನಾಗುತ್ತೆ, ಈಗ ನೀವು ಇನಿಷಿಯಲಿ ಫಿಫ್ಟಿ ಎಮ್ ಸಿ ಜಿಯಿಂದ ಶುರು ಮಾಡಿ ಇವಾಗ ಸೆವೆಂಟಿ ಫೈವ್ ತಗೋತಾ ಇದ್ದೀನಿ ಅಂತ ಹೇಳ್ತಾ ಇದ್ದೀರಾ.
ಹಾಂ ಸರ್.
ಸೊ ಅದೆಲ್ಲ ಏನಾಗುತ್ತೆ, thyroid ಹಾರ್ಮೋನ್ ಸಪ್ಲಿಮೆಂಟ್ಸ್ ಅಷ್ಟೇ, ಥೈರಾಕ್ಸಿನ್ ಅಂತ ಹೇಳ್ತೀವಿ. ಅಂದರೆ ನಿಮಗೆ thyroid ಹಾರ್ಮೋನ್ ಕಡಿಮೆ ಉತ್ಪತ್ತಿ ಆಗ್ತಾ ಇದೆ.
ಹಾಂ.
ಸೊ ಹಾಗಾಗಿ ಆ ಟ್ಯಾಬ್ಲೆಟ್ಸ್ ಮೂಲಕ ಅದನ್ನ ಸಪ್ಲಿಮೆಂಟ್ ಮಾಡ್ತಾ ಇದ್ದೀರಾ. ಅದು ತೊಗೊಂಡ್ರೆ ಕಂಟ್ರೋಲ್ ಇರುತ್ತೆ, ಬಿಟ್ಟರೆ ಹೆಚ್ಚಾಗುತ್ತೆ. ನಾಳೆ ಸೇಮ್ ಇದೇ ಒಂದು ಡೋಸೇಜ್ಗೆ ಕಂಟ್ರೋಲ್ ಬರಲ್ಲ ಅಂದರೆ ಅದನ್ನ ಹಂಡ್ರೆಡ್ ಎಮ್ ಸಿ ಜಿಗೆ ಇನ್ಕ್ರೀಸ್ ಮಾಡುವಂಥ ಚಾನ್ಸಸ್ ಕೂಡ ಹೆಚ್ಚಿರುತ್ತೆ.
ಹಾಂ.
ಬಟ್ ಹೋಮಿಯೋಪತಿ ಔಷಧಿ ಮೂಲಕ ನಿಮಗೆ ರೂಟ್ ಕಾಸ್, ಮೂಲ ಕಾರಣ, ಯಾವ ಕಾರಣದಿಂದ ಅದು ಟ್ರಿಗರ್ ಆಗಿದೆ, ಯಾವ ಕಾರಣಕ್ಕಾಗಿ ಅದು ಪರ್ಸಿಸ್ಟ್ ಆಗ್ತಾ ಇದೆ, ಇದೆಲ್ಲ ತಿಳ್ಕೊಂಡು ಸಮಸ್ಯೆನ ಸರಿಪಡಿಸೋ ಥರ ಒಂದು ಟ್ರೀಟ್ಮೆಂಟ್ನ ಕೊಡ್ತಕ್ಕಂಥದ್ದು ಇರುತ್ತೆ.
ಹಾಂ. ಹಾಂ.
ಅಂದರೆ thyroid ಹಾರ್ಮೋನ್ನ ಉತ್ಪತ್ತಿ ಮಾಡೋ ಥರ ಗ್ರಂಥಿಯಲ್ಲಿ, ಜೊತೆಗೆ ಅದನ್ನು ಪ್ರಾಪರಾಗಿ ಅಬ್ಸಾರ್ಪ್ಷನ್ ಆಗೋ ಥರ ಆಗಿರ್ಬೋದು.
ಹ್ಞೂ. ಹಾಂ.
ಅಂದರೆ ಓವರ್ ಆಲ್ ನಿಮ್ಮ ರೋಗ ಲಕ್ಷಣಗಳೇನಿದೆ ಅದು ಕೂಡ ಕಂಟ್ರೋಲಿಗೆ ಬರಬೇಕಾಗತ್ತೆ.
ಹಾಂ ಸರ್, ನನಗೆ ನಾನು ವೆಯ್ಟ್ ಗೇನ್ ಆಗ್ತಿದ್ದೀನಿ ಸರ್, ತುಂಬ ಮಂಡಿ ನೋವು ಬರುತ್ತೆ.
ಆಗಷ್ಟೇ ಅದು. ಓಕೆ,
ಹಾಂ ಸರ್, ಕಾಲು ಫುಲ್ಲೆಲ್ಲ ಕೈ ಕಾಲು ಮೈ ಕೈಯೇ ಫುಲ್ ನೋವಾಗುತ್ತೆ. ಆದರೆ ವೆಯ್ಟ್ ತುಂಬ ಜಾಸ್ತಿ ಆಗ್ತಾ ಇದ್ದೀನಿ ಸರ್.
ಖಂಡಿತ ಅಮ್ಮ, ತುಂಬ ಜನಕ್ಕೆ ವೆಯ್ಟ್ ಗೇನ್ ಆಗುತ್ತೆ, ಹೇರ್ ಫಾಲ್ ಆಗುವಂಥದ್ದು, ಅಥವಾ ಬಾಡಿ ಪೇಯ್ನ್, ಅಥವಾ ಟಯರ್ಡ್ನೆಸ್, ಡಲ್ನೆಸ್, ಡ್ರೌಸಿನೆಸ್, ಈ ಥರ ಹಲವಾರು ಥರ ಲಕ್ಷಣಗಳಿರುತ್ತೆ thyroid ಗೆ ಸಂಬಂಧಪಟ್ಟಾಗೆ.
ಹ್ಞೂ ಸರ್, ತುಂಬ ಹೇರ್ ಫಾಲ್ ಆಗುತ್ತೆ ನನಗೂ.
ಸೊ ಖಂಡಿತ ಅದು ಕಡಿಮೆ ಆಗಬೇಕಾಗುತ್ತೆ. ಜೊತೆಗೆ ತಾವು ಏನು ಮೆಡಿಸಿನ್ಸ್ ತಗೋತಾ ಇದ್ದೀರಾ ಅದನ್ನು ಕೂಡ ನಿಧಾನಕ್ಕೆ ಕಡಿಮೆ ಮಾಡಿಸ್ತಕ್ಕಂಥದ್ದು ಇರುತ್ತೆ ಅಂತ ಹೇಳ್ಬೋದಮ್ಮ.
ಓಕೆ, Thank you ಮಾ ಕರೆ ಮಾಡಿದ್ದಕ್ಕಾಗಿ. ಇನ್ನು ಜಮಖಂಡಿಯಿಂದ ರೋಹಿಣಿ ಅನ್ನೋರು ಮತ್ತೊಬ್ರು ಕರೆ ಮಾಡಿದ್ದಾರೆ. ಹಲೋ ಹಲೋ ರೋಹಿಣಿ ಅವರೇ, ನನ್ನ ಧ್ವನಿ ಕೇಳಿಸ್ತಿದ್ಯಾ? ಎಸ್, ಕರೆ ಕಟ್ಟಾಗಿದೆ ಅನ್ಸುತ್ತೆ. ಎಸ್ ಡಾಕ್ಟರ್, ಆಲ್ಮೋಸ್ಟ್ ಈಗ ಕರೆ ಮಾಡಿದವರಲ್ಲಿ ಮಹಿಳೆಯರೇ ಹೆಚ್ಚಾಗಿದ್ದಾರೆ ಅಂತಲೇ ಹೇಳಬಹುದು. ಈ thyroid ಸಮಸ್ಯೆ ಕಂಪೇರ್ ಟು ಮೆನ್ಸ್ ವುಮೆನ್ಸ್ಗೆ ಜಾಸ್ತಿ ಬರುತ್ತಾ, ಅದು ಕೂಡ ಪ್ರೆಗ್ನೆನ್ಸಿ ಟೈಮಲ್ಲಿ ಅಂತ ನೀವು ಕೂಡ ಮೆನ್ಷನ್ ಮಾಡ್ತಾ ಇದ್ರಿ.
ಅದೇ ಮುಖ್ಯವಾಗಿ ಈಗ thyroid ಲ್ಲಿ ಹಲವಾರು ಥರದ ವಿಧಗಳಿರುತ್ತೆ. ಅದರಲ್ಲಿ ಕ್ಲಿನಿಕಲಿ ಎರಡು ಥರದ ವಿಧ ನೋಡ್ತೀವಿ, ಹೈಪೋಥೈರಾಯ್ಡಿಸಮ್ ಆ್ಯಂಡ್ ಹೈಪರ್ ಥೈರಾಯ್ಡಿಸಮ್ ಅಂತ. ಸೊ ಈ ಹೈಪೋಥೈರಾಯ್ಡಿಸಮ್ ಅನ್ನೋದು ಹೆಚ್ಚಾಗಿ ಫೀಮೇಲ್ಸಲ್ಲಿ ನಾವು ನೋಡ್ತಕ್ಕಂಥದ್ದು ಇರುತ್ತೆ, ವೇರಸ್ ಹೈಪರ್ ಥೈರಾಯ್ಡಿಸಮ್ ಅನ್ನೋದು ಕಂಪ್ಯಾರಿಟಿವ್ಲಿ ಮೇಲ್ಸಲ್ಲಿ ಜಾಸ್ತಿ ನೋಡ್ತಕ್ಕಂಥದ್ದು ಇರುತ್ತೆ.
ಜೊತೆಗೆ ಇನ್ನೊಂದೇನು ಕಾಮನ್ ಫ್ಯಾಕ್ಟರ್ ಅಂದರೆ, ಈ ಒಂದು ಪ್ರತಿಯೊಂದು ಡಿಸೀಸಲ್ಲೂ ನಾವು ಇನ್ಸಿಡೆನ್ಸ್ ಆ್ಯಂಡ್ ಪ್ರಿವೆಲೆನ್ಸ್ ಅಂತ ನೋಡ್ತೀವಿ. ಅಂದರೆ ಯಾರಲ್ಲಿ ಕಂಡು ಬರುತ್ತೆ, ಯಾವ ವಯಸ್ಸಲ್ಲಿ ಕಂಡು ಬರುತ್ತೆ ಅಂತ. ಸೊ ಆ ರೀತಿ ಹೇಳೋದಾದರೆ ಈ thyroid ಸಮಸ್ಯೆ ಒಂದು ಮಿಡ್ಲ್ ಏಜ್ ಗ್ರೂಪಲ್ಲಿ ಹೆಚ್ಚಾಗಿ ಕಾಣಿಸ್ಕೊಳ್ಳುವಂಥದ್ದು ಇರುತ್ತೆ. Between twenty to forty years age ಗ್ರೂಪಲ್ಲಿ ಹೆಚ್ಚು ಜನಕ್ಕೆ ಇತ್ತೀಚಿನ ದಿನಗಳಲ್ಲಿ ಕಂಡು ಬರ್ತಾ ಇರ್ತಕ್ಕಂಥದ್ದು. ಎಲ್ಲೋ ಒಂದು ಕಡೆ ಹೇಳಿದಾಗೆ ಸ್ಟ್ರೆಸ್ ಫ್ಯಾಕ್ಟರ್ ಅನ್ನೋದು ಒಂದು ಕಾರಣ ಆಗ್ಬೋದು, ಪ್ರೆಗ್ನೆನ್ಸಿ ಅನ್ನೋ ಫ್ಯಾಕ್ಟರ್ ಇರ್ಬೋದು, ಜೆನೆಟಿಕ್ ಫ್ಯಾಕ್ಟರ್ ಇರ್ಬೋದು, ಈ ಥರ ಹಲವಾರು ಥರದ ಒಂದು ರಿಸ್ಕ್ ಫ್ಯಾಕ್ಟರ್ಸ್ ಇರುತ್ತೆ.
ಹೌದು. ಹ್ಮ್
ಈಗ ಲಾಸ್ಟ್ ಕಾಲರ್ ಹೇಳಿದಾಗೆ so first fifty M C G ಶುರು ಮಾಡಿದ್ರು, ನಂತರ ಈಗ ಫೋರ್ ಇಯರ್ಸಿಂದ ಸಮಸ್ಯೆ ಇದೆ, ಈಗ ಸೆವೆಂಟಿ ಫೈವ್ ಇನ್ಕ್ರೀಸ್ ಮಾಡಿದ್ರು. ಸೊ ಏನಾಗುತ್ತೆ, ಈ ಸ್ಟ್ರೆಸ್ಸಿಂದ ಏನಾಗುತ್ತೆ, ಅದು ಇನ್ನೂ ಹೆಚ್ಚಾಗ್ತಾ ಬರುವಂಥದ್ದು ಇರುತ್ತೆ. So stress is only one factor which has an effect on thyroid gland ಅಂತ ಹೇಳ್ತೀವಿ. ಸೊ ಹಾಗಾಗಿ ಈಗ ಶುಗರಲ್ಲಿ ಆ ಫುಡ್ ತಿಂದ್ವಿ, ಈ ಫುಡ್ ತಿಂದ್ವಿ, ಡಯಟ್ ಮಾಡಿಲ್ಲ, ಆವಾಗ ಹೆಚ್ಚಾಗ್ತಕ್ಕಂಥದ್ದು ಇರುತ್ತೆ. ಅದೇ ರೀತಿಯಾಗಿ ಥೈರಾಯ್ಡಲ್ಲಿ ಸ್ಟ್ರೆಸ್ಸಿಂದ ಈ ಥರ ಒಂದು ವೇರಿಯೇಷನ್ಸ್ ಆಗ್ತಕ್ಕಂಥದ್ದು ಇರುತ್ತೆ. ಈವನ್ ಅವ್ರು ಏನೇ ಒಂದು ಟ್ರೀಟ್ಮೆಂಟ್ ತೊಗೊಂಡ್ರು ಕೂಡ ಕಂಟ್ರೋಲಿಗೆ ಬರ್ತಿಲ್ಲ ಅಂತ ಅಂದಾಗ ಅದು ಸ್ಟ್ರೆಸ್ ಕೂಡ ಒಂದು ಫ್ಯಾಕ್ಟರ್ ಆಗುತ್ತೆ.
ಹ್ಮ್
ಅದನ್ನ ಪ್ರಾಪರಾಗಿ ಮ್ಯಾನೇಜ್ ಮಾಡುವಂಥದ್ದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಅಂತ ಹೇಳ್ಬೋದು.
ಅಂದ್ರೆ thyroid ಒಂದ್ಸಲ ಕಾಣಿಸ್ಕೊಂಡ್ರೆ ಅದು ಪರ್ಮನೆಂಟ್ ಆಗಿ ಕ್ಯೂರ್ ಆಗೋದೇ ಇಲ್ವಾ ಅಂತ?
ಸಿ ಯೂಶ್ವಲಾಗಿ it is a curable disease ಅಂತಲೇ ಹೇಳ್ತೀವಿ ಜನರಲಾಗಿ ಹೇಳೋದಾದರೆ. ಬಟ್ ಏನಾಗುತ್ತೆ, ಕೆಲವೊಬ್ಬರಲ್ಲಿ ಈಗ ಸಪೋಸ್ ಒಬ್ಬರು ಕಾಲರ್ ಟ್ವೆಂಟಿ ಟ್ವೆಂಟಿ ಫೈವ್ ಇಯರ್ಸಿಂದ ಇದೆ ಅಂತ ಹೇಳಿದ್ರು. ಸೊ ಅಂಥವರಲ್ಲಿ ಏನಾಗುತ್ತೆ, ಸ್ವಲ್ಪ ಆ ಒಂದು ಡಿಸೀಸ್ ಕಂಡೀಷನ್ ಅಡ್ವಾನ್ಸ್ ಸ್ಟೇಜ್ಗೆ ತಲುಪಿದಾಗ ಅಥವಾ ಪ್ಯಾಥಾಲಜಿಕಲ್ ಚೇಂಜಸ್ ಅನ್ನೋದು ಆದಾಗ, ಅಂದರೆ ತುಂಬ ದಿನದಿಂದ ಒಂದು thyroid ಹಾರ್ಮೋನ್ನ ಸಪ್ಲಿಮೆಂಟ್ ತಗೊಳ್ತಾ ಹೋದಾಗ ಏನಾಗುತ್ತೆ, ಗ್ರಂಥಿ ಒಂದು ಇನ್ಯಾಕ್ಟಿವ್ ಆಗ್ತಕ್ಕಂಥ ಚಾನ್ಸ್ ಇರುತ್ತೆ. ಅಂದರೆ ಆ ಒಂದು ಹಾರ್ಮೋನ್ ಉತ್ಪತ್ತಿ ಮಾಡುವಂಥ ಶಕ್ತಿ ಕಡಿಮೆ ಆಗ್ತಕ್ಕಂಥದ್ದು ಇರುತ್ತೆ. ಅಂಥವರಲ್ಲಿ ಒಂದು ಲಿಮಿಟೇಷನ್ಸ್ ಬರುತ್ತೆ ಹೊರತಾಗಿ ಮ್ಯಾಕ್ಸಿಮಮ್ ಪೇಷಂಟ್ಸಲ್ಲಿ ಸಮಸ್ಯೆನ ಸರಿಪಡಿಸೋದಕ್ಕೆ ಸಾಧ್ಯ ಆಗುತ್ತೆ.
ಓಕೆ.
ಅಂಥವರಲ್ಲೂ ಕೂಡ ಆ ಒಂದು ಡೋಸೇಜ್ ಏನು ತಗೋತಿರ್ತಾರೆ, hundred M C G least dosage twelve point five ಅಂತ ಬರುತ್ತೆ ಮೈಕ್ರೋಗ್ರಾಮ್, ಅಲ್ಲಿವರೆಗೂ ತೊಗೊಂಬಂದು ಸ್ಟಾಪ್ ಮಾಡುವಂಥದ್ದು ಇರುತ್ತೆ ಅಂತ.
ಹ್ಮ್ ಎಸ್, ಮತ್ತೊಬ್ಬರು ಕಾಲರ್ ಇದ್ದಾರೆ, ಮಾತಾಡ್ಸ್ಬಿಡೋಣ. ಬೆಂಗಳೂರಿಂದ ಅಕ್ಷತಾ ಅಂತ. ಹಲೋ ಹಲೋ,
ಹಲೋ
ಮಾತಾಡಿ ಅಕ್ಷತಾ ಅವರೇ, ಡಾಕ್ಟರ್ ಇದ್ದಾರೆ, ನಿಮ್ಮ ಸಮಸ್ಯೆ ಏನಿದೆ?
ಹಲೋ
ಹಲೋ
ಟಿವಿ ನೋಡ್ಕೊಂಡು ಮಾತಾಡಬೇಡಿ ಅಕ್ಷತಾ ಅವರೇ, ಮ್ಯೂಟ್ ಮಾಡಿ, ಡಾಕ್ಟರ್ ಇದ್ದಾರೆ, ನಿಮ್ಮ ಸಮಸ್ಯೆ ಏನು ಹೇಳಿ.
ಹ್ಞೂ ನೋಟ್ ಮಾಡೀವಿ ಸರ್.
ಹ್ಮ್
ನೋಟ್ ಮಾಡಿದ್ದೀವಿ ಸರ್.
ಹಲೋ ಹೇಳಿಮ್ಮ, ಏನು ಸಮಸ್ಯೆ ತಮ್ಮ?
ಹಲೋ ಸರ್, thyroid ಸಮಸ್ಯೆ ಐತೆ ಸರ್. ಈಗ ಒಂದು ತಿಂಗ್ಳು ಆಯ್ತು ಸರ್ ಚೆಕ್ ಮಾಡಿಸಿ.
ಓಕೆ,
ಅಲ್ಲ, ಅದಕ್ಕೆ ಕಾಲು ನೋವು, ಸುಸ್ತಾಗೋದಂಗೆ ಆಗ್ತಿತ್ತು ಸರ್. ಮಾತ್ರೆ ಕೊಟ್ಟಿದ್ದಾರೆ.
ನಿಮ್ಮ ವಾಯ್ಸ್ ಸ್ಪಷ್ಟವಾಗಿಲ್ಲಮ್ಮ, ಮತ್ತೊಮ್ಮೆ ಹೇಳ್ತೀರಾ?
ಹ್ಞೂ, ಮತ್ತೇನು? ಹ್ಞೂ
ಅಕ್ಷತಾ ಅವರೇ, ನಿಮ್ಮ ಧ್ವನಿ ಸರಿಯಾಗಿ ಕೇಳಿಸ್ತಾ ಇಲ್ಲ. ನಿಮಗೆ thyroid ಸಮಸ್ಯೆ ಇದೆಯಾ?
ಸರ್, ಎಷ್ಟೊತ್ತಾದ್ರೂ ಸರಿ ಕೇಳಿಸಲ್ಲ.
ಎಸ್, ಕ್ಲಿಯರ್ ಆಗಿಲ್ಲ, thyroid ಸಮಸ್ಯೆ ಇದೆ ಅಂತ ಹೇಳ್ತಾ ಇದ್ರು. ಎಸ್, ಕ್ಯೂರ್ ಆಗುತ್ತೆ ಅಂತ ನೀವು ಕೂಡ ಹೇಳ್ತಾ ಇದ್ರಿ ಡಾಕ್ಟರ್. ಹಾಗಾದ್ರೆ ಹೋಮಿಯೋ ಕೇರಲ್ಲಿ thyroid ಸಮಸ್ಯೆಗೆ ಯಾವ ರೀತಿ ಟ್ರೀಟ್ಮೆಂಟ್ ಕೊಡ್ತೀರಾ ಅಂತ?
ಅದೇ ಈಗ ಹೇಳಿದಾಗ ಈಗ ತುಂಬ ಜನ ಕಾಲರ್ಸ್ ಫೋನ್ ಮಾಡಿ ಈಗ thyroid ಸಮಸ್ಯೆ ಇದೆ ಅಥವಾ ಇಷ್ಟು ವರ್ಷದಿಂದ ಇದೆ ಟ್ಯಾಬ್ಲೆಟ್ ತಗೋತಾ ಇದ್ದಾರೆ ಅಂತ ಹೇಳ್ತಿದ್ದಾರೆ. ಸೊ ತುಂಬ ಜನ ಏನಾಗುತ್ತೆ, ಈ ಒಂದು ಹಾರ್ಮೋನ್ ಟ್ಯಾಬ್ಲೆಟ್ ತಗೊಳ್ತಾ ಇರೋದ್ರ ಮೂಲಕ ಅದನ್ನು ಲೈಫ್ ಲಾಂಗ್ ತೊಗೊಳ್ಳೇಬೇಕಾದಂಥ ಒಂದು ಅಗತ್ಯ ಇರುತ್ತೆ ಅಂತ ತಿಳ್ಕೊಂಡು ತಗೊಳ್ತಾ ಇರ್ತಾರೆ. ಸೊ ಬಟ್ ಅದು thyroid ಬರೋದಕ್ಕೆ ಯಾವ ಕಾರಣದಿಂದ ಬಂದಿದೆ, ರೂಟ್ ಕಾಸ್ ಅಂತ ಏನು ಹೇಳ್ತೀವಿ.
ಹ್ಮ್
ಸೊ ಅದು ಪ್ರತಿಯೊಬ್ಬರಲ್ಲೂ ಒಂದೊಂದು ಕಾರಣದಿಂದ, ಕೆಲವೊಬ್ಬರಲ್ಲಿ ಸ್ಟ್ರೆಸ್ ಇಂಡ್ಯೂಸ್ಡ್ ಆಗಿ ಟ್ರಿಗರ್ ಆಗಿರುತ್ತೆ, ಕೆಲವೊಬ್ಬರಲ್ಲಿ ಸ್ಟ್ರಾಂಗ್ ಫ್ಯಾಮಿಲಿ ಹಿಸ್ಟ್ರಿಯಿಂದ ಬಂದಿರುವಂಥದ್ದು ಇರುತ್ತೆ, ಅನುವಂಶೀಯತೆ ಅಂತ ಏನು ಹೇಳ್ತೀವಿ. ಇನ್ನು ಕೆಲವೊಬ್ಬರಲ್ಲಿ ಹಾರ್ಮೋನಲ್ ವೇರಿಯೇಷನ್ಸಿಂದ ಆಗುವಂಥದ್ದು ಇರುತ್ತೆ, ಎಸ್ಪೆಷಲಿ ಫೀಮೇಲ್ಸಲ್ಲಿ ಡ್ಯೂರಿಂಗ್ ಪ್ರೆಗ್ನೆನ್ಸಿ ಅಥವಾ ಡ್ಯೂರಿಂಗ್ ಅಡೋಲ್ಸೆನ್ಸ್ ಅಥವಾ ಮೆನೋಪಾಸ್ ಅನ್ನೋ ಒಂದು ಏಜಲ್ಲಿ ಈ ಥರ ಒಂದು ಹಾರ್ಮೋನಲ್ ವೇರಿಯೇಷನ್ಸ್ ಆಗೋದ್ರಿಂದ ಅಂಥ ಟೈಮಲ್ಲಿ ಟ್ರಿಗರ್ ಆಗ್ತಕ್ಕಂಥ ಚಾನ್ಸಸ್ ಇರುತ್ತೆ.
ಹ್ಮ್
ಸೊ ಹಾಗಾಗಿ ಅಥವಾ ಕೆಲವೊಬ್ಬರಲ್ಲಿ ಆಟೋ ಇಮ್ಯೂನ್ ಫ್ಯಾಕ್ಟರ್ಸ್ ಅನ್ನೋದು ಕೂಡ ಒಂದು ಕಾರಣ ಆಗ್ತಕ್ಕಂಥದ್ದು ಇರುತ್ತೆ. ಸೊ ಹಾಗಾಗಿ ಆ ಥರದ ಒಂದು ರೂಟ್ ಕಾಸ್ ಏನಿದೆ ಅದನ್ನು ಫೈಂಡ್ ಔಟ್ ಮಾಡೋದ್ರ ಜೊತೆಗೆ ಅವರಲ್ಲಿ ಕಾಣಿಸ್ಕೊಳ್ತಿರುವಂಥ ಒಂದು ರೋಗದ ಲಕ್ಷಣಗಳೇನಿದೆ, ಕ್ಲಿನಿಕಲಿ ಸಿಂಪ್ಟಮ್ಸ್ ಯಾವ ಥರ ಇದೆ, ಮುಖ್ಯವಾಗಿ ತುಂಬ ಜನಕ್ಕೆ ಡಲ್ನೆಸ್ ಅಥವಾ ಡ್ರೌಸಿನೆಸ್, ಟಯರ್ಡ್ನೆಸ್ ಈ ಥರದ್ದು ತುಂಬ ಇನಿಷಿಯಲ್ ಸ್ಟೇಜಲ್ಲಿ ಕಾಣಿಸ್ಕೊಂಡು ನಂತರದಲ್ಲಿ ಆಗಲೂ ಕಂಟ್ರೋಲಿಗೆ ಬರಲಿಲ್ಲ ಅಂತಂದಾಗ ಅದು ಪ್ರೋಗ್ರೆಸ್ ಆಗ್ತಾ ಬರುವಂಥದ್ದು ಇರುತ್ತೆ.
ಹ್ಮ್
ಹೇಳಿದಾಗ ಸಡನ್ ವೆಯ್ಟ್ ಗೇನ್ ಆಗುವಂಥದ್ದು, ಶಾರ್ಟ್ ಸ್ಪ್ಯಾನಲ್ಲಿ ವಿತಿನ್ ತ್ರೀ ಮಂತ್ಸಲ್ಲೇ ಒಂದು ತ್ರೀ ಫೈವ್ ಕೆ ಜಿಸ್ ಅಷ್ಟು ಜಾಸ್ತಿ ಆಗುವಂಥದ್ದು, ಅಥವಾ ಏರ್ ಫಾಲ್ ಆಗ್ತಕ್ಕಂಥದ್ದು, ಸ್ವೆಲ್ಲಿಂಗ್ ಇನ್ ಫೇಸ್ ಅಂತ ಹೇಳ್ತೀವಿ, ಮುಖದಲ್ಲಿ ಊತ ಕಾಣಿಸ್ಕೊಳ್ಳುವಂಥದ್ದು ಎಸ್ಪೆಷಲಿ ಮಾರ್ನಿಂಗ್ ಟೈಮಲ್ಲಿ, ಅಥವಾ ಗಂಟ್ಲಿನ ಒಂದು ಭಾಗದಲ್ಲಿ ಅಂದರೆ ಕತ್ತಿನ ಮುಂಭಾಗದಲ್ಲಿ ಎಸ್ಪೆಷಲಿ thyroid ಗ್ರಂಥಿ ಊದ್ಕೊಳ್ಳುವಂಥದ್ದು, ಅಥವಾ ವಾಯ್ಸ್ ತುಂಬ ಹಾರ್ಶ್ ಆಗಿ ಕೇಳಿಸುವಂಥದ್ದು, ನುಂಗೋದಕ್ಕೆ ಕಷ್ಟ ಆಗುವಂಥದ್ದು, ಸ್ಕಿನ್ ಡ್ರೈನೆಸ್ ಆಗುವಂಥದ್ದು, ಹಿಚ್ಚಿಂಗ್ ಬರುವಂಥದ್ದು, ಕಾನ್ಸ್ಟಿಪೇಷನ್ ಆಗುವಂಥದ್ದು, ಕೋಲ್ಡ್ ಇಂಟಾಲರೆನ್ಸ್ ಅಂತ ಹೇಳ್ತೀವಿ, ಹಲವಾರು ಥರದ ಲಕ್ಷಣಗಳಿರುತ್ತೆ.
ಓಕೆ ಹ್ಮ್
ಸೊ ಒಬ್ಬೊಬ್ಬರಲ್ಲಿ ಒಂದೊಂದು ಥರದ ಲಕ್ಷಣಗಳು ಪ್ರಾಮಿನೆಂಟ್ ಆಗಿ ಕಾಣಿಸ್ಕೊಳ್ತಕ್ಕಂಥದ್ದು.
ಕಾಲರ್ ಇದ್ದಾರೆ, ಮಾತಾಡ್ಸ್ಬಿಡೋಣ. ಆಗ್ಲೇ ಕರೆ ಕಟ್ಟಾಗಿತ್ತು ರೋಹಿಣಿ ಅವ್ರದ್ದು. ನಮಸ್ತೆ,
ಹಲೋ, ನಮಸ್ತೆ ಮೇಡಮ್.
ಮಾತಾಡಿಮ್ಮ, ಡಾಕ್ಟರ್ ಇದ್ದಾರೆ, ನಿಮ್ಮ ಸಮಸ್ಯೆ ಏನಿದೆ?
ನಮಸ್ತೆ ಡಾಕ್ಟರ್.
ನಮಸ್ತೆ ಅಮ್ಮ, ಹೇಳಿಮ್ಮ.
ಸರ್, thyroid ಇದೆ ಮೂರು ವರ್ಷದಿಂದ ಸರ್ ಅದು.
ಓಕೆ,
ಒಬ್ಬರ ಡಾಕ್ಟ್ರ್ ಹೇಳ್ತಿದ್ದಾರೆ, ಒಂದು ಒಂದು ಕಡೆ ಹೋದರೆ ಖಾಲಿ ಹೊಟ್ಟೆಯಿಂದ ಟೆಸ್ಟ್ ಮಾಡಕ್ಕೆ ಹೇಳ್ತಿದ್ದಾರೆ ಸರ್.
ಸರಿ,
ಇನ್ನೊಂದು ಕಡೆ ಆ ಥರ ಏನೂ ಇಲ್ಲ, ಟೆಸ್ಟ್ ಮಾಡ್ಬೋದು ಊಟ ಆದ ನಂತರ ಅಂತ.
ಓಕೆ.
ಆದರೆ ಎರಡೂ ರಿಪೋರ್ಟ್ ಹೆಚ್ಚು ಕಡಿಮೆ ಬರ್ತಾ ಇದೆ ಸರ್ ಅದು.
ಇವಾಗ ಮೆಡಿಸಿನ್ಸ್ ಏನಾದ್ರು ತಗೋತಾ ಇದ್ದೀರಮ್ಮ ಥೈರಾಯ್ಡ್ಗೆ?
ಆದರೆ ಅದರೊಳಗೆ ಯಾವ್ದು ರಿಪೋರ್ಟ್ ನಾವು ಕನ್ಸಿಡರ್ ಮಾಡ್ಬೇಕು ಸರ್ ಕರೆಕ್ಟಾಗಿ?
ಅಲ್ಲಮ್ಮ, ಥೈರಾಯ್ಡ್ಗೆ ಈಗ ಮೆಡಿಸಿನ್ಸ್ ಏನಾದ್ರು ತಗೋತಾ ಇದ್ದೀರಾ ತಾವು?
ಹಾಂ ಸರ್.
ಥೈರಾಯ್ಡ್ಗೆ ಔಷಧಿ ಏನಾದ್ರು ತಗೋತಾ ಇದ್ದೀರಾ ತಾವು?
ಸರ್, ಕೇಳಿಸ್ತಾ ಇಲ್ಲ.
ಟ್ರೀಟ್ಮೆಂಟ್ ತಗೋತಾ ಇದ್ದೀರಾ ಅಮ್ಮ thyroid ಗೆ ಈಗ?
ಹಾಂ ಸರ್, ಹಾಂ, ತಗೊಳ್ತಾ ಇದ್ದೀವಿ sir.
ಯಾವ
Hundred M G tablet ತಗೋತಾ ಇದ್ದೀನಿ sir.
Hundred M C G ತಗೋತಾ ಇದ್ದೀರಾ? ಇವಾಗ ಟೆಸ್ಟ್ ಮಾಡಿಸಿದ್ವಿ ಅಂತ ಹೇಳಿದ್ರಲ್ಲ, ಎಷ್ಟು ಬಂದಿದೆ ರಿಪೋರ್ಟ್ ಏನಾದ್ರು ಹೇಳೋಕ್ಕಾಗತ್ತಾ?
ಹಾಂ ಸರ್.
thyroid test ಮಾಡಿಸಿದ್ರಿ ಅಂತ ಹೇಳಿದ್ರಲ್ವಾ, ಅದ್ರ ರಿಪೋರ್ಟ್ ಎಷ್ಟು ಬಂದಿದೆ, ಡಿಫ್ರೆನ್ಸ್ ಬಂದಿದೆ ಅಂತ ಹೇಳಿದ್ರಲ್ಲ, ಎಷ್ಟು ಡಿಫ್ರೆನ್ಸ್ ಬಂದಿದೆ?
ಹಾಂ ಸರ್. ಅದರಲ್ಲಿ ಎಂಬತ್ತು ಪಾಯಿಂಟ್ ಎಷ್ಟು ಬಂದಿದೆ ಸರ್, ಇದರಲ್ಲಿ ಫೈವ್ ಪಾಯಿಂಟ್ ಎಷ್ಟೋ ಬಂದಿದೆ ಸರ್.
ಫೈವ್ ಅಂದ್ರೆ
ಆದರೆ ಪ್ರತಿ ಸಲನೂ ಎರಡು ಮೂರು ಸಲ ಸರ್ ಇದೇ ಥರ ಟೆಸ್ಟ್ ಮಾಡ್ಸಿದ್ದೀನಿ ಸರ್, ಆದರೆ ಹೆಚ್ಚು ಕಡಿಮೆನೇ ಬರ್ತಾ ಇದೆ ಸರ್ ಅದು.
ಓಕೆ. ನಾರ್ಮಲಿ ನೋಡಿಮ್ಮ, ಈಗ ನೀವೇನು ಹಂಡ್ರೆಡ್ ಎಮ್ ಸಿ ಜಿ ತಗೋತಾ ಇರ್ತೀರಾ, ಅದನ್ನು ತಗೊಂಡು ರೆಗ್ಯುಲರಾಗಿ ಅದು ಖಾಲಿ ಹೊಟ್ಟೆಲಿ ತೊಗೊಳ್ಬೇಕಾಗತ್ತೆ. ಸೊ ನಂತರ ಟೆಸ್ಟ್ ಮಾಡಿಸುವಾಗಲೂ ಕೂಡ ಅಷ್ಟೇ ಎಂಟಿ ಸ್ಟಮಕಲ್ಲೇ ಜನರಲಾಗಿ ರೆಕಮೆಂಡ್ ಮಾಡ್ತಕ್ಕಂಥದ್ದು ಇರುತ್ತೆ.
ಹಾಂ ಸರ್.
ಬಟ್ ಟೆಸ್ಟ್ ಮಾಡಿಸೋ ದಿನನೂ ನೀವು ಆ ಟ್ಯಾಬ್ಲೆಟ್ ತೊಗೊಂಡಿರ್ಬೇಕಾಗತ್ತೆ, ಆಗಷ್ಟೇ ಕ್ಲಿಯರಾಗಿ ನಿಮಗೆ thyroid ಹಾರ್ಮೋನ್ ಲೆವೆಲ್ಸ್ ಯಾವ ಥರ ಇದೆ ಅನ್ನೋದು ಗೊತ್ತಾಗ್ತಕ್ಕಂಥದ್ದು ಇರುತ್ತೆ. ಸೊ ತುಂಬ ಜನ ಅವತ್ತಿನ ದಿನ ಮಿಸ್ ಮಾಡಿ ಟೆಸ್ಟ್ ಮಾಡಿಸೋಂಥವ್ರು ಇರ್ತಾರೆ. ಬಟ್ ಮೋರ್ ಕಾಮನ್ಲಿ ಏನು ಹೇಳ್ತೀವಿ ಅಂದರೆ, ಅರ್ಲಿ ಮಾರ್ನಿಂಗ್ ಟೈಮಲ್ಲಿ ನಾರ್ಮಲಾಗಿ ತೊಗೊಳ್ಳೋವಂಥದ್ದು ಒಂದು, ಜೊತೆಗೆ ಎಂಟಿ ಸ್ಟಮಕ್ಕಲ್ಲಿ around seven eight o'clock ಈ ಥರದೊಂದು ಟೈಮಲ್ಲಿ ಹೋಗಿ ಟೆಸ್ಟ್ ಮಾಡಿಸೋದು ಸೂಕ್ತ.
ಹ್ಞೂ.
ಇನ್ನೊಂದು ಏನಂದರೆ, ಹಾರ್ಮೋನ್ಸ್ ಅಂತ ಬಂದಾಗ ಒಂದೊಂದು ಪೀರಿಯಡಲ್ಲಿ ಒಂದೊಂದು ಟೈಮಲ್ಲಿ ಅದು ಹೈ ಸೆಕ್ರೇಟ್ ಆಗ್ತಿರುತ್ತೆ, ಕೆಲವೊಮ್ಮೆ ಲೋ ಆಗ್ತಾ ಇರುತ್ತೆ, ಈ ಥರದ ಒಂದು ವೇರಿಯೇಷನ್ಸ್ ಆಗ್ತಾ ಇರುತ್ತೆ. ಅದನ್ನ ನಾವು ಸರ್ಕ್ಯಾಡಿಯನ್ ರಿದಮ್ ಅಂತ ಹೇಳ್ತೀವಿ. ಸೊ ಆ ಥರದ ವೇರಿಯೇಷನ್ಸಲ್ಲಿ ನಿಮಗೆ ಆ ಥರ ಒಂದು ಡಿಫ್ರೆನ್ಸ್ ಅನಿಸಿರ್ಬೋದು. ಬಟ್ ಅದರ್ವೈಸ್ ಈಗ ನಿಮಗೆ thyroid ಸಮಸ್ಯೆ ಇರೋದು ಗೊತ್ತಿದೆ, ಜೊತೆಗೆ ಆಲ್ರೆಡಿ ಅದು ಟ್ಯಾಬ್ಲೆಟು ತೊಗೋತಾ ಇದ್ದೀರಾ, ಆ ಸಮಸ್ಯೆ ಕಡಿಮೆ ಆಗೋ ಥರ ಅಥವಾ ಅದನ್ನು ವಾಸಿ ಮಾಡೋ ಥರ ಒಂದು ಟ್ರೀಟ್ಮೆಂಟ್ ತೊಗೊಂಡಾಗ ಮಾತ್ರ ನೀವೇನು ಹಂಡ್ರೆಡ್ ಎಮ್ ಸಿ ಜಿ ತೊಗೋತಾ ಇದ್ದೀರಾ ಲೈಫ್ ಲಾಂಗು, ಅದನ್ನು ಅವಶ್ಯಕತೆ ಇರೋದಿಲ್ಲ ಅಂತ ಹೇಳ್ಬೋದು.
ಎಸ್, thank you ಮಾ ಕರೆ ಮಾಡಿದ್ದಕ್ಕಾಗಿ. ಇನ್ನು ಯಾದಗಿರಿಯಿಂದ ವೆಂಕಟೇಶ್ ಅನ್ನೋರು ಕರೆ ಮಾಡಿದ್ದಾರೆ, ಮಾತಾಡ್ಸೋಣ. ಹಲೋ,
ಹಲೋ ಮೇಡಮ್, ನಮಸ್ಕಾರ ಮೇಡಮ್.
ನಮಸ್ತೆ ಸರ್, ಮಾತಾಡಿ, ಡಾಕ್ಟರ್ ಇದ್ದಾರೆ, ನಿಮ್ಮ ಪ್ರಾಬ್ಲಮ್ ಏನಿದೆ?
ಆಯ್ತು ಮೇಡಮ್, ಆಯ್ತು.
ಹಲೋ,
ಹಲೋ, ನಮಸ್ಕಾರ ಸರ್.
ಹಾಂ ನಮಸ್ತೆ ಸರ್, ಹೇಳಿ ಸರ್.
ಅದೇ ಸರ್, ನಮ್ಮ ಅಕ್ಕವ್ರಿಗೆ thyroid ಇದ್ದಿತ್ತು ಸರ್.
ಹೇಳಿ ಸರ್.
ಅವ್ರ ಅಪ್ಪಾಜಿಗೆ thyroid.
thyroid Thyroid ಹಾಂ ಹೌದು ಸರ್.
okay, ಯಾವಾಗಿಂದ ಇದೆ?
ನಮಗಿಲ್ಲ ಸರ್, ನಮ್ಮ ಅಕ್ಕವ್ರಿಗೆ ಅದು ಸರ್.
ಅದೇನೆ ಸರ್, ಯಾವಾಗಿಂದ ಇದೆ?
ಅದು ಭಾಳ ದಿನದಿಂದ ಐತ್ರಿ ಸರ್. ಅದು ಚೆಕ್ ಮಾಡಿದಾಗ thyroid ಅದ ಅಂತ ಹೇಳ್ಯಾರ ಡಾಕ್ಟ್ರು.
ಓಕೆ,
ಒಂದು ನಾಲ್ಕೈದು ವರ್ಷ ಆಯ್ತೇನು ಸರ್ ಈಗ.
ಸರಿ.
ಹಾಂ ಸರ್.
ಔಷಧಿ ತಗೋತಾ ಇದ್ದಾರಾ ಇವಾಗ?
ತಗಕತ್ತಿಲ್ಲ ಸರ್, ಈಗ ಬಿಟ್ಟಾರ ಸರ್.
ಬಿಟ್ಟಿದ್ದಾರಾ? ರೀಸೆಂಟಾಗಿ ಏನಾದರೂ ರಕ್ತ ಪರೀಕ್ಷೆ ಮಾಡಿಸಿದ್ರಾ ಮತ್ತೆ?
ಇಲ್ಲ ಸರ್, ಏನು ಮಾಡಿಸಿಲ್ಲ.
ನೋಡಿ, ಈಗ ಏನಾಗುತ್ತೆ, thyroid ಸಮಸ್ಯೆ ಆಲ್ರೆಡಿ ಒಂದ್ಸತಿ ಇದ್ದು ಈಗ ಟ್ಯಾಬ್ಲೆಟ್ಸ್ ತಗೊಂಡು ನಿಲ್ಲಿಸಿದ್ದೀರಾ ಅಂತಂದರೆ ಮತ್ತೆ ಅದು ಹೆಚ್ಚಾಗಿ ಕೆಲವೊಂದು ತೊಂದರೆಗಳಾಗ್ತಕ್ಕಂಥ ರಿಸ್ಕ್ ಇರುತ್ತೆ.
ಹಾಂ ಹ್ಞೂ
ಈಗ ಲೈಫ್ ಥ್ರೆಟ್ನಿಂಗ್ ಸಮಸ್ಯೆ ಆಗದಿದ್ರು ಕೂಡ ದೀರ್ಘಕಾಲದಿಂದ thyroid ಲೆವೆಲ್ಸ್ ಹೈ ಇತ್ತು ಅಂತಂದರೆ ಹಲವಾರು ಥರ ತೊಂದರೆಗಳಾಗತ್ತೆ.
ಹಾಂ
ಕೊಲೆಸ್ಟ್ರಾಲ್ ಲೆವೆಲ್ಸ್ ಹೆಚ್ಚಾಗುವಂಥದ್ದು ಅಥವಾ ಬಿ ಟ್ವೆಲ್ ಡಿಫಿಷಿಯನ್ಸಿ ಆಗುವಂಥದ್ದು, ಹಲವಾರು ಥರದ ಒಂದು ಕಾಂಪ್ಲಿಕೇಶನ್ಸ್ನ ನಾವು ನೋಡ್ತಕ್ಕಂಥದ್ದಿರುತ್ತೆ. ಸೊ ಹಾಗಾಗಿ ನೆಗ್ಲೆಕ್ಟ್ ಮಾಡಿದ್ರೆ ಒಂದು ಸತಿ ಟೆಸ್ಟ್ ಮಾಡಿಸಿ ನಂತರ ಜೊತೆಗೆ ಒಂದು ಪ್ರಾಪರ್ ಟ್ರೀಟ್ಮೆಂಟ್, ಅಂದರೆ ಒಂದು ಅವ್ರಿಗೆ thyroid ಸಮಸ್ಯೆ ಯಾವ ಕಾರಣಕ್ಕಾಗಿ ಶುರುವಾಗಿದೆ, ಜೊತೆಗೆ ಯಾವೆಲ್ಲ ರೋಗ ಲಕ್ಷಣಗಳು ಕಾಣಿಸ್ಕೊಳ್ತಾ ಇದೆ, ಅದೆಲ್ಲ ಕಂಟ್ರೋಲ್ ಆಗೋ ಥರ ಒಂದು ಟ್ರೀಟ್ಮೆಂಟ್ನ ಹೋಮಿಯೋಪತಿ ಮೆಡಿಸಿನ್ಸಲ್ಲಿ ಕೊಡ್ತೀವಿ.
ಹಾಂ ಹಾಂ ಹಾಂ
ಸೊ ಯಾವುದೇ ಥರ ಸಮಸ್ಯೆ ಆಗಿದ್ರು ಕೂಡ ಅಷ್ಟೇ, ನಿಧಾನಕ್ಕೆ ಕಡಿಮೆನೂ ಆಗುತ್ತೆ, ಲಾಂಗ್ ಟರ್ಮಲ್ಲಿ ಪರ್ಮನೆಂಟಾಗಿ ವಾಸಿ ಆಗುತ್ತೆ ಅಂತ ಹೇಳ್ಬೋದು.
ಹಾಂ ಹ್ಞೂ ಆಯ್ತು sir, ಆಯ್ತು.
ಎಸ್, thank ಯು ಕರೆ ಮಾಡಿದ್ದಕ್ಕಾಗಿ. ಹಾಂ ಎಸ್ ಡಾಕ್ಟರ್, ನೀವು ಹೋಮಿಯೋ ಕೇರಲ್ಲಿ ಯಾವ ರೀತಿ ಟ್ರೀಟ್ಮೆಂಟ್ ಕೊಡ್ತೀವಿ ಅಂತ ಹೇಳ್ತಾ ಇದ್ರಿ. ಸಾಕಷ್ಟು ಜನ ಈ ಕರೆ ಮಾಡಿದವರಲ್ಲಿ ನಾಲ್ಕೈದು ವರ್ಷ ಆಯಿತು, ಇಪ್ಪತ್ತು ವರ್ಷದಿಂದ ಈ ಸಮಸ್ಯೆಯಿಂದ ಎದುರಿಸ್ತಾ ಇದ್ದೀವಿ ಅಂತ. ಅಂದರೆ ಜನ ಪರ್ಮನೆಂಟ್ ಸೊಲ್ಯೂಷನ್ಗೆ ಟ್ರೀಟ್ಮೆಂಟ್ ತಗೊಳ್ಳಲ್ವಾ ಅಂಥವರೇ ಕಡಿಮೆ ಇದ್ದಾರೆ ಅಂತ ನನಗೂ ಕೂಡ ಅನಿಸುತ್ತೆ. ಸೊ ಸದ್ಯಕ್ಕೆ ವಾಸಿ ಆಗಿಬಿಟ್ರೆ ಸಾಕು ಅಂತ ಟ್ರೀಟ್ಮೆಂಟ್ ತಗೊಳ್ಳೋರೇ ಹೆಚ್ಚು ಅಂತ ಅನಿಸುತ್ತೆ.
ಅಲ್ಲ, ಅದು ಇನ್ನೊಂದು ಏನಾಗುತ್ತೆ ಅಂತಂದರೆ, ಸೊ ಮುಖ್ಯವಾಗಿ ಈಗ ಒಂದು thyroid ಅಂತ ಬಂದಾಗ, ಸೊ ಅದು ಹೇಳಿದಾಗೆ ತುಂಬ ಜನ ಅದು ಇನ್ಕ್ಯೂರಬಲ್ ಅಂತಲೇ ತಿಳ್ಕೊತಾರೆ. ಅದು ಒಂದು ಸತಿ ಬಂದಿದೆ ಅಂತಂದಮೇಲೆ ಲೈಫ್ ಲಾಂಗ್ ಮೆಡಿಕೇಷನ್ಸ್ ತಗೊಳ್ಳೇಬೇಕಾದಂಥ ಅಗತ್ಯ ಬರುತ್ತೆ ಅಂತ.
ಹ್ಞೂ ಹ್ಞೂ
ಸೊ ಡೆಫಿನೆಟ್ಲಿ ಆ ಥರ ತುಂಬ ಹೈ thyroid ಲೆವೆಲ್ಸ್ ಇದ್ದಾಗ, ಅಂದರೆ ವೇರಿಯೇಷನ್ಸ್ ಆದಾಗ ಆ ಮೊಮೆಂಟಲ್ಲಿ ಆ ಒಂದು thyroid ಹಾರ್ಮೋನ್ ಸಪ್ಲಿಮೆಂಟ್ ಬೇಕಾಗುತ್ತೆ. ಬಟ್ ಲಾಂಗ್ ರನ್ನಲ್ಲಿ, ಅಂದರೆ ಲಾಂಗ್ ಟೈಮಲ್ಲಿ ತಗೊಳ್ಳೋಂಥ ಅವಶ್ಯಕತೆ ಬರೋದಿಲ್ಲ. ಸೊ ಹಾಗಾಗಿ ಅಂಥ ಒಂದು ಸಂದರ್ಭದಲ್ಲಿ ಅದೇ ಥರ ಒಂದು ಟ್ರೀಟ್ಮೆಂಟ್. ಸೊ ಟ್ರೀಟ್ಮೆಂಟ್ ಅಂತ ಬಂದಾಗ ಪ್ರತಿಯೊಂದು ಸಿಸ್ಟಮಲ್ಲೂ ಒಂದೊಂದು ವೈಶಿಷ್ಟ್ಯತೆ ಇರ್ತಕ್ಕಂಥದ್ದು ಇರುತ್ತೆ. ಅದೇ ರೀತಿಯಾಗಿ ಹೋಮಿಯೋಪತಿ ಟ್ರೀಟ್ಮೆಂಟಲ್ಲೂ ಕೂಡ ಹೇಳಿದಾಗೆ ಒಂದು ರೂಟ್ ಕಾಸ್ ಆಗಿರ್ಬೋದು, ಜೊತೆಗೆ ಪ್ರತಿಯೊಂದು ಪೇಷಂಟ್ಸಲ್ಲೂ ಕಾಣಿಸ್ಕೊಳ್ಳುವಂಥ ಒಂದು ಕಾರಣಗಳೇನಿರುತ್ತೆ, ಟ್ರಿಗರಿಂಗ್ ಫ್ಯಾಕ್ಟರ್ಸ್ ಅಂತ ಹೇಳ್ತೀವಿ, ಅಥವಾ ಸ್ಟ್ರೆಸ್ ಇಂಡ್ಯೂಸ್ ಫ್ಯಾಕ್ಟರ್ಸ್ ಇರ್ಬೋದು, ಅಥವಾ ಕಾಣಿಸ್ಕೊಳ್ಳುವಂಥ ಒಂದು ರೋಗದ ಲಕ್ಷಣಗಳು, ಸಿಂಪ್ಟಮ್ ಬೇಸ್ಡ್ ಟ್ರೀಟ್ಮೆಂಟ್ ಅಂತ ಹೇಳ್ತೀವಿ. ಅವರಲ್ಲಿ ಕಾಣಿಸ್ಕೊಳ್ತಿರುವಂಥ ಒಂದು ರೋಗ ಲಕ್ಷಣಗಳನ್ನ ಸ್ಟಡಿ ಮಾಡಿ ಅದಕ್ಕೆ ಸರಿ ಹೊಂದುವಂಥ ಒಂದು ಟ್ರೀಟ್ಮೆಂಟ್ ಕೊಡೋದ್ರ ಜೊತೆಗೆ ಹೇಳಿದಾಗೆ ಒಂದು thyroid ಗ್ರಂಥಿಲಿ ಏನು ಹಾರ್ಮೋನ್ ಉತ್ಪತ್ತಿ ಆಗ್ತಾ ಇದೆ ಅದನ್ನು ಇನ್ನೂ ಸ್ಟಿಮ್ಯುಲೇಟ್ ಮಾಡೋ ಥರ, ಇನ್ನೂ ಹೆಚ್ಚು ಉತ್ಪತ್ತಿ ಮಾಡೋ ಥರ, ಸೊ ಅದನ್ನು ಎಲ್ಲ ಸರಿಪಡಿಸೋ ಥರ ಒಂದು ಟ್ರೀಟ್ಮೆಂಟ್ ಕೊಡುವಂಥದ್ದು ಇರುತ್ತೆ. ಸೊ ಹಾಗಾಗಿ ಸೊ ತುಂಬ ಜನ ಆಲ್ರೆಡಿ ಒಂದು ತ ಹೋಮಿಯೋಪತಿ ಟ್ರೀಟ್ಮೆಂಟ್ ಚೂಸ್ ಮಾಡೋಕ್ಕೆ ಮುಂಚೆ ತುಂಬ ವರ್ಷ ಆಗಿರುತ್ತೆ. ಸೊ ಅಂಥ ಸಂದರ್ಭದಲ್ಲಿ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಇನಿಷಿಯಲ್ ಸ್ಟೇಜಲ್ಲೇ ಬಂದಾಗ ಇಮಿಡಿಯೇಟಾಗಿ ಕಂಟ್ರೋಲ್ ಆಗಿರುವಂಥದ್ದು ಕೂಡ ನಾವು ನೋಡ್ತಕ್ಕಂಥದ್ದು ಇರುತ್ತೆ. ಸೊ ಹಾಗಾಗಿ ಪ್ರತಿಯೊಂದು ಸಿಸ್ಟಮ್ ಆಫ್ ಮೆಡಿಸಿನ್ಸಲ್ಲಿ ಒಂದೊಂದು ಸ್ಪೆಷಲೈಸೇಷನ್ ಅಂತ ಇರ್ತಕ್ಕಂಥದ್ದು ಇರುತ್ತೆ. ಅದೇ ರೀತಿಯಾಗಿ ಈ ಥರ ಒಂದು ಆಟೋ ಇಮ್ಯೂನ್ ಡಿಸೀಸ್ ಕಂಡೀಷನ್ಸ್ ಇತ್ತೀಚಿನ ದಿನಗಳಲ್ಲಿ ಆಟೋ ಇಮ್ಯೂನ್ ಡಿಸೀಸಸ್ ಅನ್ನೋದು ಹೆಚ್ಚಾಗ್ತದೆ.
ಹ್ಮ್
ಅದರಲ್ಲಿ ಪ್ರಮುಖವಾಗಿ thyroid ಆಗಿರ್ಬೋದು ಅಥವಾ ಟೈಪ್ ಒನ್ ಡಯಾಬಿಟಿಸ್ ಅಂತ ಹೇಳ್ತೀವಿ, ಸೋರಿಯಾಸಿಸ್ ಇರ್ಬೋದು, ರುಮೆಟಾಯ್ಡ್ ಆರ್ಥರೈಟಿಸ್ ಇರ್ಬೋದು, ಈ ಥರ ಹಲವಾರು ಥರದ ಆಟೋ ಇಮ್ಯೂನ್ ಡಿಸೀಸ್ ಇರುತ್ತೆ.
ಓಕೆ
ಅದರಲ್ಲಿ ಹೆಚ್ಚಾಗಿ ಈ ಥರ ಹೋಮಿಯೋಪತಿ ಔಷಧಿ ತೊಗೊಂಡ್ರೆ ಬೇಗನೆ ಅದು ಎಫೆಕ್ಟಿವ್ ಆಗಿ ಕಂಟ್ರೋಲಿಗೆ ಬರುತ್ತೆ ಅಂತ ಹೇಳ್ಬೋದು.
ಎಸ್, ಹಾಸನದಿಂದ ಧನಂಜಯ್ ಅಂತ ಕರೆ ಮಾಡಿದ್ದಾರೆ. ಹಲೋ,
ಹಲೋ ಮೇಡಮ್.
ನಮಸ್ತೆ ಸರ್, ಮಾತಾಡಿ, ಡಾಕ್ಟರ್ ಇದ್ದಾರೆ.
ನಮಸ್ಕಾರ ಸರ್. ನಮಸ್ತೆ.
ನಮಸ್ತೆ ಸರ್, ಹೇಳಿ.
ಏನಿಲ್ಲ, ನಮ್ಮ ಮನೆಯವ್ರಿಗೆ
ಓಕೆ
ಆಗಾಗ್ಗೆ ಸ್ವಲ್ಪ ಗಂಟಲು ನೋವು ಬರ್ತದೆ, ಅಂದರೆ ಕಿವಿಗೆ ಒಂದು ಸ್ವಲ್ಪ ಫುಲ್ ಬ್ಲ್ಯಾಕ್ ಆದಂಗೆ ಆಗುತ್ತೆ.
ಓಕೆ
ಆಮೇಲೆ ಬಂದ್ಬಿಟ್ಟು ನೀರಿನ ಎಫೆಕ್ಟ್ ಆದಾಗ ಒಂದೊಂದ್ಸಲ ನಾವು ಟೂರ್ ಪಾರ್ ಹೋದಾಗ, ಪಿಕ್ನಿಕ್ ಹೋದಾಗ ಆ ಟೈಮಲ್ಲಿ ಆ ಥರ ಜಾಸ್ತಿ ಆಗುತ್ತೆ.
ಓಕೆ
ಬೇರೆ ನೀರು ಕುಡಿದ್ರೆ ಮಾತ್ರ ಆ ಥರ ಗಂಟಲು ನೋವು, ಕಿವಿದು ಸಮಸ್ಯೆ ಬರುತ್ತೆ ವಿನಾ ಬಾಕಿ ಅಂತ ಆ ಥರ ಬರಲ್ಲ.
ಓಕೆ
ಏನು ಸರ್ ಸಮಸ್ಯೆ ಅದು?
ಕೋಲ್ಡ್ ಏನಾರು ಆಗುತ್ತಾ ಪದೇ ಪದೇ?
ಶೀತ ಏನಾಗುತ್ತೆ ಸರ್?
ಕೋಲ್ಡ್, ಸ್ನೀಸಿಂಗ್ ಅಥವಾ ಅಕ್ಷಿಗಳು ಬರೋದು? ರನ್
ಒಂದು ಸೆಕೆಂಡ್ ಸರ್, ಕೊಡ್ತೀನಿ ನೋಡಿ.
ಹಲೋ
ಹಲೋ
ಸರ್, ನಮ್ದು ಅದೇ ನಾವೇ ಅವ್ರ ಮಿಸ್ಸಸ್ಸು. ಯಾವಾಗವಾಗ ಗಂಟ್ಲು ನೋವು ಬರ್ತಾ ಇರುತ್ತೆ ಸರ್.
ಓಕೆ ಅಮ್ಮ, ಗಂಟ್ಲು ನೋವು ಅಷ್ಟೇನಾ ಅಥವಾ ಕೋಲ್ಡ್ ಆಗುತ್ತಾ ಅಮ್ಮ? ನೆಗಡಿ, ಕೆಮ್ಮು, ಅಕ್ಷಿಗಳು ಈ ಥರದ್ದೆಲ್ಲ ಬರುತ್ತಾ?
ಜಾಸ್ತಿ ಏನು ಶೀತ ಏನಾಗಲ್ಲ ಸರ್, ಬರೀ ಗಂಟ್ಲು ನೋವು ತೋಲ್ ಇದಾಗುತ್ತೆ ಸರ್.
ಗಂಟ್ಲು ನೋವು ಮಾತ್ರನಾ? ಓಕೆ, ಮುಖ್ಯವಾಗಿ ಈ ಥರ ಆಗೋದಕ್ಕೆ ಪ್ರಮುಖವಾಗಿ ಟಾನ್ಸಿಲ್ಸ್ ಅನ್ನೋದು ಒಂದು ಕಾರಣ ಆಗುತ್ತಮ್ಮ. ಟಾನ್ಸಿಲೈಟಿಸ್ ಅನ್ನೋದು ಒಂದು ಫ್ಯಾಕ್ಟರ್ ಇರುತ್ತೆ. ಇದ್ರ ಜೊತೆಗೆ ಕೆಲವೊಬ್ಬರಲ್ಲಿ ಲ್ಯಾರಿಂಗ್ಸ್ ಅಥವಾ ಫ್ಯಾರಿಂಜೈಟಿಸ್ ಅನ್ನೋ ಒಂದು ಕಾರಣದಿಂದನೂ ಬರುವಂಥದ್ದು ಇರುತ್ತೆ. ಈಗ ವಾಟರ್ ಚೇಂಜ್ ಆಗಿರ್ಬೋದು ಅಥವಾ ಆಯಿಲಿ ಫುಡ್ ತಗೊಳ್ಳುವಂಥದ್ದು, ಕೆಲವೊಂದು ಅಂದರೆ ಯಾವುದೇ ಥರ ಒಂದು ಫುಡ್ ಡಿಫ್ರೆನ್ಸ್ ಆದಾಗ ಅಥವಾ ಫ್ರೈಡ್ ಫುಡ್ ಇರ್ಬೋದು, ಈ ಥರದ್ದೆಲ್ಲ ತಗೊಂಡಾಗ ತುಂಬ ಜನಕ್ಕೆ ಟ್ರಿಗರ್ ಆಗ್ತಕ್ಕಂಥದ್ದು ಇರುತ್ತೆ. ಎಲ್ಲೋ ಒಂದು ಕಡೆ ಅಲರ್ಜಿಕ್ ಕಂಪ್ಲೇಂಟ್ಸ್ ಇದ್ದಂಥವ್ರಲ್ಲಿ ಈ ಥರ ಒಂದು ಲಕ್ಷಣಗಳು ಕಾಣಿಸ್ಕೊಳ್ಳುವಂಥದ್ದು ಇರುತ್ತೆ. ಒಂದು ಸತಿ ರಕ್ತ ಪರೀಕ್ಷೆ ಮಾಡಿಸಿ ಕ್ಲಿಯರಾಗಿ ಗೊತ್ತಾಗುತ್ತೆ. ಜೊತೆಗೆ ಒಂದು ವೇಳೆ ಅದು ನಾರ್ಮಲ್ ಇದ್ರೂ ಕೂಡ ನಿಮ್ಗೆ ಸಮಸ್ಯೆ ಅಲರ್ಜಿಯಿಂದನೇ ಆಗ್ತಾ ಇರುವಂಥದ್ದು. ಸೊ ನಿಮ್ಮ ಒಂದು ರೋಗ ನಿರೋಧಕ ಶಕ್ತಿ ಇಂಪ್ರೂವ್ ಆಗೋ ಥರ, ಬೂಸ್ಟಪ್ ಮಾಡೋ ಥರ ಒಂದು ಟ್ರೀಟ್ಮೆಂಟ್ನ ತೊಗೊಂಡ್ರೆ ಬೇಗನೆ ಸಮಸ್ಯೆ ಕಡಿಮೆನೂ ಆಗುತ್ತೆ, ಪರ್ಮನೆಂಟಾಗಿ ವಾಸಿ ಆಗುತ್ತೆ.
ಎಸ್, thank you ಮಾ ಕರೆ ಮಾಡಿದ್ದಕ್ಕಾಗಿ. ಎಸ್ ಡಾಕ್ಟರ್, thyroid ಬಗ್ಗೆ ಸಾಕಷ್ಟು ವಿಚಾರಗಳನ್ನು ಹಂಚಿಕೊಂಡ್ರಿ, ಕರೆ ಮಾಡಿದವ್ರಿಗೂ ಕೂಡ ಒಳ್ಳೆ ಎಕ್ಸ್ಪ್ಲನೇಷನ್ ಕೊಟ್ರಿ. ಕೊನೆಯದಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ ನಮ್ಮ ವೀಕ್ಷಕರಿಗೆ? ಹಾಗೆ ಈ thyroid ಸಮಸ್ಯೆಯಿಂದ ಸಮಸ್ಯೆನೇ ಬರದೇ ಇರೋರಾಗೆ ನಮ್ಮ ಲೈಫ್ ಸ್ಟೈಲ್ನ ನಾವು ಯಾವ ರೀತಿ ಚೇಂಜ್ ಮಾಡ್ಕೋಬೇಕು ಅಂತ?
ಖಂಡಿತವಾಗಿ ಈಗ thyroid ಸಮಸ್ಯೆ ಒಂದು ವೇಳೆ ಬಂದಿದೆ ಅಂತಂದರೆ ಯಾವುದೇ ಥರ ಗಾಬರಿ ಆಗದೇ ಅದನ್ನ ಬೇಗ ಐಡೆಂಟಿಫೈ ಮಾಡಿ ಒಂದು ಪ್ರಾಪರ್ ಟ್ರೀಟ್ಮೆಂಟ್ ಅಥವಾ ಲೈಫ್ ಸ್ಟೈಲ್ ಮಾಡಿಫಿಕೇಷನ್ಸ್ ಅಂತ ಹೇಳ್ತೀವಿ. ಹೇಳಿದಾಗೆ ಸ್ಟ್ರೆಸ್ ಮ್ಯಾನೇಜ್ಮೆಂಟ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದನ್ನು ಮಾಡ್ಕೊಳ್ತಾ ಬಂದರೆ ಗ್ರ್ಯಾಜುವಲ್, ಜೊತೆಗೆ thyroid ಸಮಸ್ಯೆ ಬಂದ ನಂತರನೂ ಪೀರಿಯಾಡಿಕಲ್ ಚೆಕಪ್ ಮಾಡಿಸುವಂಥದ್ದು, ಜೊತೆಗೆ ಈಗ ಅವ್ರ ಸಮಸ್ಯೆ ಯಾವ ಥರ ಕಂಟ್ರೋಲ್ ಆಗ್ತಾ ಇದೆ ಅದೆಲ್ಲ ಮಾನಿಟರ್ ಮಾಡೋ ಥರ ಒಂದು ಪ್ರಾಪರ್ ಟ್ರೀಟ್ಮೆಂಟ್ ತೊಗೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಜೊತೆಗೆ thyroid ಸಮಸ್ಯೆ ಬರದೇ ಇರಬೇಕು ಅಂತಂದಾಗ ಹೇಳಿದಾಗ ಒಂದು ಹೆಲ್ತಿ ಲೈಫ್ ಸ್ಟೈಲ್ ಅಂತ ಹೇಳ್ತೀವಿ. ಒಂದು well balance protein rich food ಇರ್ಬೋದು, ರೆಗ್ಯುಲರ್ ವಾಕಿಂಗ್, ಎಕ್ಸಸೈಸ್ ಇರ್ಬೋದು. ಸೊ ಇದಿಷ್ಟು ಮಾಡಿದ್ರೆ ಮೋಸ್ಟ್ ಕಾಮನ್ಲಿ ಎಲ್ಲ ಥರದ ಒಂದು ಡಿಸೀಸ್ ಕಂಡೀಷನ್ ಕಂಟ್ರೋಲ್ ತ ಇಡ್ಬೋದು. ಅದು ಮಾಡಿದ್ಮೇಲೂ ಬಂದಿದೆ ಅಂತಂದಾಗ ಇನಿಷಿಯಲ್ ಸ್ಟೇಜಲ್ಲೇ ಇದ್ದಾಗ ಅದನ್ನ ಗುರುತಿಸಿ ಒಂದು ಟ್ರೀಟ್ಮೆಂಟ್ನ ತೊಗೊಂಡ್ರೆ ಬೇಗನೆ ಸಮಸ್ಯೆ, ಯಾವುದೇ ಸಮಸ್ಯೆ ಆಗಿದ್ರು ಕೂಡ ಅಷ್ಟೇ, ಇನಿಷಿಯಲ್ ಸ್ಟೇಜಲ್ಲಿ ಇದ್ದಾಗಲೇ ಟ್ರೀಟ್ಮೆಂಟ್ ತೊಗೊಂಡಾಗ ಬೇಗನೆ ವಾಸಿ ಆಗ್ತಕ್ಕಂಥ ಚಾನ್ಸ್ ಇರುತ್ತೆ, ಪರ್ಮನೆಂಟ್ ಕ್ಯೂರ್ ಆಗುವಂಥ ಒಂದು ಚಾನ್ಸಸ್ ಹೆಚ್ಚಿರುತ್ತೆ ಅಂತ ಹೇಳ್ಬೋದು.
Yes, thank you doctor.
ನಮಸ್ತೆ.
ಎಸ್ ವೀಕ್ಷಕರೇ, ನೋಡಿದ್ರಲ್ಲ, ಆದಷ್ಟು ಬೇಗ ಈ thyroid ಸಮಸ್ಯೆಯಿಂದ ಮುಕ್ತಿ ಹೊಂದಬೇಕಾದ್ರೆ ನೀವು ಕೂಡ ನಿಮ್ಮ ಹತ್ತಿರದ ಹೋಮಿಯೋ ಸೆಂಟರ್ನ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.